ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ವೀರಪ್ಪ ಕ ತಳಮನಿ ಅಂತ ಹೇಳ್ರಿ.
ಹೌದ್ರಿ.
ಊರು ಹೆಡಿಗೊಂಡ, ಬ್ಯಾಡಗಿ ತಾಲೂಕು, ಜಿಲ್ಲಾ ಹಾವೇರಿ ಸರ್.
ಹ್ಞೂ ರೀ. ಹ್ಞೂ ರೀ. ಹೌದ್ರಿ.
ಹ್ಞೂ ರೀ.
ಎಷ್ಟೈತ್ರಿ ಸರ್ ನಿಮ್ದು ಇಲ್ಲಿ ಅಡಿಕೆ ತೋಟ?
ಇದು ಎರಡೂವರೆ ಎಕರೆ ರೀ ಇದು.
ಎರಡೂವರೆ ಎಕರೆ ಐತ್ರಿ.
ಹ್ಞೂ ರೀ.
ಪೂರ್ತಿ ತೋಟನ ಮಾಡಿರಿ ಏನು?
ಇಲ್ರಿ, ಎರಡೂವರೆ ಎಕರೆ ಅಡಿಕೆ ಮಾಡೇವ್ರಿ, ಒಂದೂವರೆ ಎಕರೆ ಗೋವಿನ ಜೋಳ ಐತೆ ಸರ್.
ಹೌದ್ರಿ.
ಹ್ಞೂ ರೀ.
ಎಷ್ಟು ವರ್ಷ ಆತ್ ಸರ್? ಎರಡು ಪಟ್ಟಿ ಅದಾವ ಇದ್ರೊಳಗೆ.
ಎರಡು ಪಟ್ಟಿ, ಒಂದು ಪಟ್ಟಿ ನಾಲ್ಕೂವರೆ ವರ್ಷದ್ದು ಐತೆ ಸರ್.
ಇದು ನಾಲ್ಕೂವರೆ ವರ್ಷದನ್ರಿ ಇದು?
ಹಾಂ, ಇದು ನಾಲ್ಕೂವರೆ ವರ್ಷದ್ದು ರೀ ಇದು.
ಹಾ ಹಾ ಹಾ.
ತಳಗಿಂದ ನಾಲ್ಕು ವರ್ಷದ್ದು ಐತಿ, ಇದು ಮೂರುವರೆ ವರ್ಷದ್ದು ರೀ ಇದು.
ಒಟ್ಟ ಮೂರು ಇದು ಅದಾವ್ರಿ ಹೆಂಗಂದ್ರ ಇದ್ರೊಳಗ.
ಮೂರು ಟೈಮ್ ಹಚ್ಚೇವ್ರಿ ಹಿಂದೆ ಮುಂದೆ ಹಿಂದೆ ಮುಂದೆ ಮೂರು ಟೈಮ್ ಹಚ್ಚೇವ್ರಿ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ
ಇದು ಮೂರುವರೆ ವರ್ಷದ್ದು ರೀ ಇದು.
ಹ್ಞೂ ರೀ. ಇದು ಮೂರುವರೆ ವರ್ಷದನ್ರಿ ಇದು?
ಹಾಂ, ಇದು ಮೂರುವರೆ ವರ್ಷದ್ದು ರೀ ಇದು.
ಹಾ ಹಾ ಹಾ. ಸರಿ ರೀ. ಇದು ಫಲಕ್ ಬಂದತ್ರಿ ಹೆಂಗಂದ್ರ?
ಹಾಂ, ಅಲ್ಲೇದಿಲ್ಲೇ ಗಬ್ಬು ಹೊಡಿ ಬಂದೈತ್ರಿ ಇದು.
ಹ್ಞೂ ರೀ.
ಎಲ್ಲಾರ ಒಂದು ಸ್ವಲ್ಪ ನಿಂದಿರ್ಬೋದು ಈ ಸರಿ ಮುಂಗಾರಿಗೆ ರೀ.
ಹಾ ಹಾ ಹಾ.
ಅಲ್ಲೇದಿಲ್ಲೇ ಗಬ್ಬು ಹೊಡಿ ಕಾಣಕತ್ತೈತ್ರಿ ಈಗ ಅದು.
ಹಾ, ಇನ್ನೇನ್ ಬೆಳವಣಿಗೆ ಭಾಳ ಜಾಸ್ತಿ ಐತಲ್ರಿ ಇದು?
ಬೆಳವಣಿಗೆ ಅಂದ್ರೆ ರೀ, ಈಗ ಜೀವಾಮೃತ ಒಂದು ಹಾಕ್ಯಾವ್ರಿ.
ಹ್ಞೂ ರೀ.
ಒಂದ್ಸಲ ಸರ್ಕಾರಿ ಗೊಬ್ಬರನ ಹಾಕ್ಬೇಕಂತ ಯೂಟ್ಯೂಬ್ನಾಗ ಹೇಳಿದ್ರಿ.
ಹ್ಞೂ ರೀ.
ಅದಕ್ಕೆ ಒಂದಿಷ್ಟು ಸರ್ಕಾರಿ ಗೊಬ್ಬರನ ಹೋಗೋದವಿ, ಇತ್ಲಾಗ ಜೀವಾಮೃತನ ಹಾಕಿದೇವ್ರಿ.
ಹಾ ಹಾ ಹಾ.
ಹಿಂಗಾಗಿ ಅಂದ್ರೆ ಮಣ್ಣು ಹೆರಿದ್ರು ಒಂದು ಐವತ್ತು ಟ್ರಿಪ್ ಮಣ್ಣು ಇದಕ್ಕೆ ಈ ಹೊಲಕ್ಕೆ.
ಹ್ಞೂ ರೀ. ಹಾ ಹಾ ಹಾ.
ಹಿಂಗಾಗಿ ಇದು ಅಗ್ದಿ ಸ್ಪೀಡ್ ಬಂತ್ರಿ. ಇವಕ್ಕೆಲ್ಲ ಮಣ್ಣು ಹೆರಿಲ್ರಿ ಈ ಹೊಲಕ್ಕೆ.
ಹೌದ್ರಿ.
ಈ ಹೊಲಕ್ಕೆ ಮಣ್ಣು ಹೆರಿದ ಪ್ರಭಾವ ರೀ ಇದು.
ಮಣ್ಣು ಹೇರಿದ್ರೆ ಚಲೋ ಬರ್ತೈತೇನ್ರಿ ಹಂಗಂದ್ರ?
ಹ್ಞೂ ರೀ, ಮಣ್ಣು ಹೆರಿದ್ ಚಲೋ ಬರ್ತದ್ರಿ. ಒಂದು ಐವತ್ತು ಟ್ರಿಪ್ ಮಣ್ಣು ಹೆರಿದ್ವಿ ರೀ, ಕೆರೆ ಕಾಮಗೇರಿ ಬಂದಿತ್ತು.
ಹೌದ್ರಿ.
ಹಿಂಗಾಗಿ ಅದ್ರದ ಗುಣಧರ್ಮ ರೀ ಇದು, ಅಡಿಕೆ ಚೆನ್ನಾಗಿ ಬರೋಕೆ ಕಾರಣ.
ಹಾ ಹಾ. ಇಲ್ಲೇನ್ರಿ ಇದು ಒಂದ್ ಇದು ಕೆಳಗ್ ಬಿದ್ದೈತಲ್ಲ?
ಅಂದ್ರೆ ಇದು ಏನಾತಂದ್ರಿ, ಗಿಡ ಯಾವಾಗ ಹೆಲ್ದಿ ಹಾಕ್ಯಂತ ದಪ್ಪ ಹಾಕ್ಯಂತ ಬರ್ತೈತಲ್ರಿ, ದಪ್ಪ ಹಾಕ್ಯಂತ ಬಂದಾಗ ಅದು ಸೈಜ್ ಬಿಚ್ಕೊಂತತ್ರಿ, ಕುಲ್ಲ ಆಕತಿ ಅದು.
ಹ್ಞೂ ರೀ. ಹಾ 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 ಹಾ.
ಅದು ಗಿಡ ಸೇರ್ದಿದ್ದಾಗ ಗೊನೆ ಹೊಡೆದತ್ರಿ ಅದು.
ಹೌದ್ರಿ.
ಕಸು ಹೆಚ್ಚಿಗೆ ಹಾಕ್ಯಂತ ಗೊಬ್ಬರ ಜೀವಾಮೃತವನ್ನು ಹಾಕತ್ಲೆ ಅದು ಹಿಗ್ಲಿಕ್ಕೆ ಅಂತ ಬಂದ್ ಬಂದಂಗ ಅದು ಗೊನೆ ಕುಲ್ಲ ಆಗಿ ಜೋತ್ ಬಿತ್ರಿ ಅದು, ಲ್ಯಾಪ್ಸ್ ಹಾಕತ್ರಿ ಅದು.
ಹಾ ಹಾ ಹಾ. ಹಾ ಹಾ ಹಾ. ಹ್ಞೂ ರೀ.
ಹಿಂಗಾಗಿ ಆ ಟೈಪ್ ಒಂದಿಷ್ಟು ಗೊನೆ ಆಗ್ಯಾವ್ರಿ ಈ ಹೊಲ್ದಾಗ ಆಗ್ಯಾವು.
ಹಾ ಹಾ ಹಾ.
ಅವನ್ನ ಕಟ್ಬೇಕಾಯ್ತು, ಸೀರೆ ಪಿಟಿಗೆ ಹಾಕಿ ಒಂದೊಂದು ಅರ್ಬಿ ಹಾಕಿ ನಮಗೂ ಪೈಪ್ ಕೆಲಸದಾಗ ಕಟ್ಟಕ್ಕೆ ಆಗಿಲ್ರಿ.
ಹ್ಞೂ ರೀ. ಹಾ.
ಹಿಂಗಾಗಿ ಕಟ್ಬೇಕ್ರಿ ಈಗ ಅವನ್ನ.
ಈಗ ಇದು ನಾಲ್ಕು ವರ್ಷದ ಅಂತ್ರಲ್ಲ?
ನಾಲ್ಕೂವರೆ ವರ್ಷ ರೀ ಇದು, ನಾಲ್ಕೂವರೆ ವರ್ಷದ ರೀ.
ನಾಲ್ಕೂವರೆ ವರ್ಷದ್ದು. ಇದಕ್ಕ ಇದಕ್ಕ ಜಾಸ್ತಿ ಅಂತರ ಕಾಣವಲ್ರಿ, ಹೆಚ್ಚು ಕಮ್ಮಿ ಮರದ ಬೆಳವಣಿಗೆ ಮಾತ್ರ ಎರಡು ಸೇಮ್ ಐತ್ರಿ.
ಎರಡು ಸೇಮ್ ಕಾಣಕತ್ತಾವ್ರಿ ಈಗ.
ಹ್ಞೂ ರೀ.
ಅಂದ್ರ ಇದು ನೆಲ ಮಣ್ಣು ಹೆರಿಲಿಲ್ಲಲ್ರಿ, ಕಸು ಕಡಿಮೆ ಐತಿ ಇದು.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಇದು ಮಣ್ಣು ಹೆರಿದಕ್ಕೂ ಅದಕ್ಕೂ ಇದ್ರ ಕುಟಾಗ ಬಂತ್ರಿ ಅದು, ಇದ್ರ ಹಿಕ್ಕೋಲ್ ಬಂತ್ರಿ ಇದು, ಇದ್ರ ಹಿಕ್ಕೋಲ್ ಬಂದತ್ರಿ ಇದು.
ಹಾ ಹಾ ಹಾ. ಹ್ಞೂ ರೀ. ಇದೀಗ ಪೂರ್ತಿ ಫಲಕ್ ಬಂದೈತಲ್ರಿ?
ಇದು ಒಂದು ರೂಪಾಯಿದ ಒಂದು ನಾಲ್ಕನೇ ಲೆಕ್ಕ ಬಂದಂಗೆ ಆಗೈತ್ರಿ ಇದು.
ನಾಲ್ಕನೇ ಇಲ್ರಿ, ಹೆಚ್ಚು ಕಮ್ಮಿ ಎಲ್ಲವೂ ಬಿಟ್ಟಾವು.
ಹಾಂ, ಬಿಟ್ಟವ್ರಿ. ಆದ್ರೆ ನನ್ನ ಅನಿಸಿಕೆ ಹಂಗೆ ಸದ್ಯ ಇರ್ಲಿ ಅಂತ ನಾಲ್ಕನೇ ಲೆಕ್ಕ ನಾನು ಹಂಗೆ ಅಬ್ಸರ್ವ್ ಮಾಡಿದ್ದೇನೆ ರೀ ಈಗ.
ಹ್ಮ್, ಯಾಕಂದ್ರ ಮುಕ್ಕಾಲ್ ಭಾಗ ಬಿಟ್ಟಂಗ ಆಗೈತ್ರಿ, ಕಾಲ್ ಭಾಗ ಉಳ್ದತ್ರಿ.
ಹಾಂ, ಹಂಗಾಗಿರ್ಬೇಕು ಅನಸತ್ರಿ.
ಹಾ
ಹ್ಞೂ ರೀ, ಮುಕ್ಕಾಲು ಭಾಗ ಬಿಟ್ಟಂಗೆ ಆಗೈತ್ರಿ ಅನ್ನಂಗ್ರಿ ಅದು.
ಹಾ. ಹೆಚ್ಚು ಕಮ್ಮಿ ಒಂದು ಮೂರ್ ನಾಲ್ಕ್ ಗಿಡದಾಗ ಒಂದ್ ಗಿಡ ಬಿಟ್ಟಿಲ್ರಿ.
ಹ್ಞೂ ರೀ ಹ್ಞೂ ರೀ
ಅಡ್ಡಿ ಇಲ್ರಿ.
ಹ್ಞೂ ರೀ.
ನಾಲ್ಕು ಐದು ಗೊನಿ ಹಿಡ್ಕೊಂಡವ್ರಿ ಒಟ್ಟ.
ಹಾ ಹಿಡ್ಕಂದವ್ರಿ. ಆದ್ರೂ ಒಂದ್ ಸ್ವಲ್ಪ ಈ ಸರಿ ಶೀತ ಹೆಚ್ಚಿಗೆ ಆಗಿ ಲ್ಯಾಪ್ಸ್ ಆದವ್ರಿ ಒಂದಿಟ್ಟು.
ಹಾ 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 ಮಳಿ ಜಾಸ್ತಿ ಆತಲ್ಲ.
ಮಳೆ ಜಾಸ್ತಿ ಆಗಿ ಆಮ್ಯಾಗ ಹೋದ್ ಸರಿ ಮುಂಗಾರ್ಯಾಗ ರೂಟ್ ರೂಟ್ ಹೊಡೆದು ಸೆಣಬ ಅವ್ನ ಉಗ್ಬಿಟ್ಟಿವ್ರಿ.
ಹ್ಞೂ ರೀ.
ಇದು ಮಣ್ಣು ಬಿಗಿ ಆಗ್ಲಿಲ್ರಿ ಇದು.
ಹಾ ಹಸಿ ಜಾಸ್ತಿ ಹಿಡ್ಕೊಂಡತ್ರಿ ಹಂಗಂದ್ರ.
ನೀರು ಹಿಡ್ಕಂತ್ರಿ ಅದು. ಒಟ್ಟ ಎಡೆ ರೂಟು ಬಿಟ್ರೆ ಹೊಡಿಬಾರ್ದು ರೀ ಇವನ್ನ. ಪ್ಲಾಸ್ಟಿಕ್ ಅಂದೆ ಅಂದ್ರ ನೆಲ ಹಂಗೆ ಗಟ್ಟಿ ಇದ್ದಿದ್ದಿದ್ರ ನೀರು ಉಲ್ಟಿ ಹೋಗ್ಬಿಡ್ತತ್ರಿ ಅದು.
ಹಾ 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 ಹಾ
ಅದು ಈ ಸರಿ ಹೊಡ್ಯೋದ್ ಬಿಟ್ರೆ ಮುಂದಿನ ಮುಂಗಾರಿಗೆ ಗಟ್ಟಿ ಇರ್ತೈತ್ರಿ ನೆಲ ಇದು.
ಹಾ ಹಾ ಹಾ
ಒಟ್ಟ ನೆಲ ಉಳುಮೆನ ಮಾಡ್ಬಾರ್ದು ರೀ ಒಟ್ಟ. ಫುಲ್ ಬ್ರಷ್ ಕಟರ್ನ್ಯಾಗ ಹೊಡ್ಕಂತ ಇರ್ಬೇಕು ಅಷ್ಟೇ ರೀ.
ಹಾ ಹಾ
ಇನ್ನ ಆಮ್ಯಾಗ ಕಪ್ಪು ಹೊಡಸ್ಬೇಕಂತ್ರಿ ಇವಕ್ಕ.
ಹಾ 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 ಹೌದ್ರಿ.
ಮ ಈ ಬ್ಯಾಸ್ಗಿಗೆ ಕಪ್ಪು ಹೊಡಸ್ಬೇಕ್ರಿ.
ಕಪ್ಪು ಅಂದ್ರ ಕಾಲುವೆ.
ಕಾಲುವೆ ರೀ ಎರಡು ಸಾಲಿನ ನಡಿ ಒಂದೊಂದ್ರಿ ಬಸಿಗಾಲುವೆ.
ಹಾ ಹಾ ಬಸಿಗಾಲುವೆ ಅಂತಾರ ಅದು.
ಇದನ್ನ ಈ ಕಡೆ ಮಾಡಿ ತೆಗೆದು ಆ ಕಡೆ ತೆಗಿ ನಡಿ ಹೋಗಿದ್ರೆ ಎರಡು ಸಾಲಿ ನಡಿ ಒಂದೊಂದು ಹೊಡ್ಯೋದ್ರಿ ಬಸಿಗಾಲುವೆನ.
ಹ್ಮ್ ಇದು ಈ ಮಲ್ನಾಡ್ ಕಡೆ ಜಾಸ್ತಿ ಹೊಡಿತಾರೆ, ಆದ್ರೆ ಇಲ್ಲಿ ಮಳಿ ಪ್ರಮಾಣ ಅಷ್ಟೇನ್ ಜಾಸ್ತಿ ಇಲ್ರಿ ಇಲ್ಲಿ.
ಬ ಅಂದ್ರ ಮಳೆ ನಮ್ಗೆ ಜಾಸ್ತಿ ಆಗಿಲ್ಲ ಅಂದ್ರೂ ತೇವಾಂಶ ಆಕತ್ರಿ ಈ ನೆಲ. ಅದು ಸ್ವಲ್ಪ ನೆಲ ಒಟ ಐತ್ರಿ ಆ ಹೊಲ.
ಹೌದ್ರಿ. ಹಾ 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 ಹ್ಞೂನ್ರಿ.
ಅದನ್ನ ಹೊಡಿಲಿಲ್ಲ ಅಂದ್ರೆ ನಡಿತೈತ್ರಿ. ಇದನ್ನು ಹೊಡಿಲಿಲ್ಲ ಅಂದ್ರೆ ನಡಿಬೋದು ಅನ್ಸತ್ತೆ ನನ್ಗೆ ಅಬ್ಸರ್ವ್ ನೋಡೋ ಲೆಕ್ಕಕ್ರಿ.
ಹ್ಞೂನ್ರಿ.
ಆದ್ರ ಸ್ವಲ್ಪ ಹೊಸರ ಸೆಣಬ ಹಾಕಿ ರೂಟು ಊಟ ಹೊಡೆದಿಲ್ಲ, ಅದ ಸ್ವಲ್ಪ ಫೇಲ್ ಆತನಂತ ನನ್ನ ವಿಚಾರ ರೀ ಇದು.
ಹಾ ಅಂದ್ರ ಆ ಸಡ್ಲಾತಲ್ರಿ, ಆಮೇಲೆ ಮಣ್ ಬಿಗಿಯಾಗಿಲ್ಲ, ಮಳಿ ನೀರ್ ಜಾಸ್ತಿ ಹಿಡಿತೈತಿ.
ಹಿಂಗಾಗಿ ನೆಲ ಸಡ್ಲಾತಲ್ರಿ, ಮಣ್ಣು ಬಿಗಿಯಾಗಿಲ್ಲ ಅದು, ಅದಕ್ಕೆ ನೀರು ಹಿಡಿತು. ಹ್ಞೂ ರೀ, ನೀರು ಜಾಸ್ತಿ ಹಿಡಿದ್ರಿ ಅದಕ್ಕೆ ಹಳ್ಳು ಉದುರಿತಾನ ಅಂತ ನನ್ನ ವಿಚಾರ.
ಹ್ಮ್ ಹ್ಮ್ ಹ್ಮ್
ಈ ಸರಿ ಹೊಡೆಸ್ಲಿಲ್ದಂಗ ನಾ ಕಪ್ಪನ್ನು ಹೊಡ್ಸೋದು ಬೇಡ. ಇಲ್ಲಿ ಸಾಹೇಬ್ರ ಪೈಕಿ ಅಂದ್ರೆ ಕಾನೇಲಿ ಒಳಗೆ ಕಪ್ ಹೊಡಸ್ಲೇಬೇಕು ನೀನು.
ಹ್ಞೂನ್ರಿ.
ಬೊಮ್ಮನಹಳ್ಳಿಯಾಗ ಅಂದ್ರಿ ಅಣ್ಣರು ಗುಡ್ಡದಾಗ ಹೊಡ್ಸ್ಯಾರ ಅಡಿ ಅದು ಗುಡ್ಡದಾಗ ಸತಿಗೆ ಕಪ್ ಹೊಡ್ಸ್ಯಾರ ಮೊಸರನ್ನೆಲ್ಲ ಗುಡ್ಡವು.
ಹ್ಞೂನ್ರಿ. ಹ್ಞೂನ್ರಿ.
ಕಪ್ ಹೊಡಸಿದ್ರ ಅದು ಗಾಳಿ ಆಡ್ತದಂತ ಬೇರು. ಹಿಂಗ ಹಿಂಗಾಗಿ ಬಸಿಗಾಲಿ ಹೊಡ್ಸಾಕ ಬೇಕಂದ್ರೆ ಅದಕ್ಕೆ ಹೊಡಸ್ಲಿಬೇಕ್ರಿ.
ಹಾ ಹಾ
ಈಗ ಏನಾಗಲ್ಲ, ಈಗ ಹನ್ನೆರಡು ಸಾಲ ಅದಾವ, ಹನ್ನೆರಡು ಸಾಲ ಆರು ಸಾಲ ಬರ್ತಾವ್ರಿ ಬಸಿಗಾಲಿ ಅಷ್ಟ.
ಹ್ಞೂನ್ರಿ.
ಅದಕ್ಕೆ ಈ ಸರಿ ಬಸಿಗಾಲಿ ಹೊಡಿಬೇಕ್ರಿ ಇದನ್ನ. ಈ ಸರಿ ಉದ್ದಿದ್ಕನ ಹೊಡೆದ್ ಬಿಡಕ್ರಿ.
ಈಗ ಹೆಂಗ್ ಉದ್ದದ್ ಹೊಡಿಬೇಕಂತ ಮಾಡ್ರಿ
ಅಡ್ಡಡ್ಡ ಹೊಡೆಯೋದ್ರಿಂದ ನೀರು ತರಿಬಿ ಹಾಕ್ತತ್ರಿ, ತೇವಾಂಶ ಹೆಚ್ಚಿಗೆ ಹಿಡಿತೈತಿ. ಮತ್ತು
ಅಂದ್ರ ತರಿಬಿ ಹಾಕ್ತತ್ರಿ ಆದ್ರ.
ಅಂದ್ರ ನಾವು ಬ್ಯಾಸ್ಗಿ ಒಳಗ ನೀರ್ ಕಟ್ಟೋದು ಅನುಕೂಲ ಮಾಡ್ಕೊಂಡ್ರ ಮಳೆಗಾಲದ ಅಷ್ಟು ಲಾಸ್ ಆಗತ್ರಿ. ಅಲ್ಲಿ ಬೊಮ್ಮನಾಳ ಹಿರೂರಾಗ ಒಬ್ರು ಅಡ್ಡಡ್ಡ ಕಪ್ಪಾಲಿ ಹೊಡ್ಸ್ಯಾರ್ರಿ, ಬ್ಯಾಸ್ಗ್ಯಾಗ ನೀರ್ ಕಟ್ಟಕ್ ಆಗೋದಿ ಅಂತ ಹೇಳಿ.
ಹಾ ಹ್ಞೂನ್ರಿ. ಹ್ಞೂನ್ರಿ.
ಅವ್ರು ಅಡ್ಕಿ ಗೊನಿ ಗಿಡದ ಬಡ್ಡ್ಯಾಗ ಒಂದೊಂದು ಬಗಸಿ ಹಾಳುದ್ರಿ ಅವ್ರೀಗ. ಬಸಿ ಗಾಲಿ ಹೊಡೆದ್ರು ಆ ಒಂದೊಂದು ಬಗಸಿ ಅಡ್ಕಿ ಬೆಟ್ಟಿ ಉದ್ರಿ ಅವ್ರೀಗ.
ಹೌದ್ರಿ. ಹಾ ಹಾ ಹಾ
ಬಸಿ ಗಾಲಿ ಹೊಡೆದ್ರು ಅದು ಹೊಡೆಯ ತಪ್ಪು ಮಾಡ್ಯಾರ ಅವ್ರ ಮೇನ.
ಹ್ಞೂನ್ರಿ. ಹಾ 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 ಹಾ
ಆ ಹೊಡೆಯ ಹೊತ್ನ್ಯಾಗ ತಳಕ ಮ್ಯಾಗ ಹೊಡೆದ್ರ ನೀರ್ ಸ್ವಯಂ ಜಗ್ ಬಿಡ್ತತ್ರಿ.
ಹ್ಞೂನ್ರಿ.
ಬ್ಯಾಸ್ಗ್ಯಾಗ ಏನಾರ ಮಾಡಿ ಅಡ್ಗಟ್ ಕಟ್ಗೆ ಅಂತ ನೀರ್ ಕಟ್ಟಬೋದಾಗಿತ್ತು.
ಹ್ಞೂನ್ರಿ.
ಹಿಂಗ್ ಉದ್ದುದ್ಕ ಹೊಡೆದ ಅಂದ್ರೂ ಅಡ್ಡ ಅಡ್ಗಟ್ ಅಡ್ಗಟ್ ಕಟ್ಗೆ ಅಂತ ನೀರ್ ಕಟ್ಟಾಕ್ ಬರ್ತೈತ್ರಿ ಬ್ಯಾಸ್ಗಿ ಒಳಗ.
ಹಾ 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 ಹಾ
ತಳಕ ಮ್ಯಾಕನ ಹೊಡಿಬೇಕ್ರಿ ಬಸಿಗಾಲಿ ಹೊಡೆಯೋದಿದ್ರು.
ಹಂಗಂದ್ರ ನೀವು ಇನ್ನೊಂದ್ ನಿಮ್ಗೆ ಐಡಿಯಾ ಹೇಳೇನ್ರಿ, ಉದ್ದುದ್ಕ ಹೊಡಿತೀರಲ್ಲ, ಉದ್ದುದ್ಕನ ಹೊಡೀರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಹೆಂಗ್ ಮಾಡ್ತೀರಿ ಅಂದ್ರ ಏಕ ಖಾಲಿ ಹೊಡಿಬೇಡ್ರಿ ಹಿಂಗ.
ಹ್ಞೂ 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 ರೀ, ಹೌದು ತಡ್ರಿ.
ಈಗ ಇದೊಂದ್ ಸಾಲ್ ಐತ್ರಿ ಇದ್ ಹಿಂಗ, ಈ ಸಾಲ್ ಹಿಂಗ ಉದ್ದಕ್ ಐತಲ್ರಿ, ಹಿಂಗ್ ಉದ್ದಕ ಹೊಡೀರಿ, ನಡುವ ಕಟ್ ಹಾಕ್ರಿ ಇಲ್ಲೇ ಹೊಡ್ಯೋದ್ಕಿಂತ ಮೊದ್ಲ.
ಹ್ಞೂ ರೀ. ಹ್ಞೂ ರೀ. ಅದ ಹಾಂ ಆ ಟೈಪ್ ರೀ ಅಡ್ಗಟ್ಟ ಸಿಮಿಟಿ ಚೀಲಕ್ಕೆ ಮಣ್ಣು ತುಂಬಾದ್ರೆ ಅವ್ನ ಅಲ್ಲಲ್ಲೇ ಸೆಂಟ್ರಿಗೆ ಇಟ್ಬಿಡೋದ್ರಿ.
ಹ್ಞೂನ್ರಿ. ಹಂಗೂ ಮಾಡೋದೇನ್ ಬ್ಯಾಡ್ರಿ ನೀವು.
ಅಂದ್ರ ನಾನೇನಂತನ್ರಿ, ಹಂಗೆ ಇಡೋದ್ರಿಂದ ಮುಂಗಾರಿ ಬರೋದ್ರೆ ಅವ್ನ ಚೀಲ ಮ್ಯಾಗ ತೆಗೆದು ಇಟ್ಬಿಡೋದು.
ಹ್ಞೂನ್ರಿ. ಹಾ ಹಾ ಹಾ.
ಆ ಸಲಿಕೆ ತಗೊಂಡ್ ಕೆಬರ ಅವಶ್ಯಕತೆನೇ ಇಲ್ರಿ.
ಹಂಗ್ರಿ.
ಹಾ, ಅವನ ಚೀಲ ಇಟ್ಬಿಡೋದು, ಅದನ್ನ ನಿಂತ್ಕೊಂಡ್ ನೀರ್ ತುಂಬ್ಕೊಂತ ಹಂಗ ಒಂದ್ ಕಾನಿನ ಒಂದ್ ಕಾನಿ ಬಿತ್ಕೊಂತ ಹೋಗ್ಬಿಡ್ತೈತಿ.
ಹ್ಮ್ ಹ್ಮ್ ಹ್ಮ್.
ಅವನ ಚೀಲ ಎತ್ ಬಿಡೋದು ಮುಂಗಾರಿಗೆ ರೀ. ಮತ್ತ ಸಲಿಕೆಲಿ ತಗೊಂಡ್ ಕೆಬರ ಬುಕ್ ಮಾಡೋ ಚ ಅರ್ನ ಬಿಟ್ಟು ಬಿಟ್ಟಂಗ ಆಗತ್ರ.
ಹ್ಮ್ ಹ್ಮ್.
ಚೀಲಾನ ತುಂಬಿಟ್ಟು ಬಿಡ. ಸಿಮೆಂಟ್ ಚೀಲ ಏನು ಸಿಗ್ತಾವ್ರಿ ಯಾವ ಮನಿ ಕಟ್ಟಾರು, ಹಂಗ್ ಮಾಡ್ಕೋಬೇಕಂತ ವಿಚಾರ ಮಾಡೇನ್ರಿ ಈಗ ನಾನು.
ಅದು ಕರೆನ ಬಿಡ್ರಿ, ಮಾಡ್ಬೋದು ಹಂಗು. ಹಾ ಹಾ.
ಅಂದ್ರ ಬ್ಯಾಸ್ಗ್ಯಾಗ ನೀರು ತುಂಬಿ ತುಂಬಿ ಹತ್ಕೊಂತ ಹೋಗ್ಬಿಡ್ತೈತ್ರಿ ಕಾನಿ ಮ್ಯಾಗ ಕಾನಿ.
ಹ್ಞೂನ್ರಿ.
ಆ ಟೈಪ್ ಮಾಡ್ಬೇಕಂತ ಮಾಡಿದೇನ್ರಿ ನಾನೀಗ.
ಹಾ ಹಾ. ಬಾಳಿನೂ ಐತೇನ್ರಿ ಇದ್ರೊಳಗ?
ಬಾಳೆ ಅಂದ್ರೆ ಅಲ್ಲಿ ಹೊರಗೆ ಹಚ್ಚಿದ್ವಿ ರೀ, ಅವನ್ನ ಕಡ್ ಕಡ್ದು ತಗೋದಿರಿ ನಾನು.
ಹೌದ್ರಿ.
ಅಲ್ಲಿ ಬಾಳೆ ಅಡ್ಕೆ ಗಿಡ ಹೆಗ್ಗಳಾಗೋದಿಲ್ಲ ಅಂತಂದ್ರೆ ಅವು ಬೇಡ ಬೇಡ ಅಲ್ಲಿ ಮರಿ ಕೊಯ್ದು ಹೊಲ್ದಾವ ಏನಂತ ಹಿಂಗಾಗಿ ಒಳಗೆ ಹೋಗೋದ್ರಿ.
ಹೌದ್ರಿ.
ಪೊಟ್ಯಾಷಿಯಂ ಅಂಶ ಇರ್ತೈತೆ ಅಂತಾರೆ ಅದ್ರಾಗ.
ಹಾ ಹಾ ಹಾ.
ಆದ್ರ ಹೊಲ ತುಂಬ ಹಚ್ಬೇಕಂತ ಮಾಡಿದ್ವಿ ರೀ.
ಹಾ.
ಇಲ್ಲೊಬ್ರು ಖಾನಲೆ ಸಾಹೇಬ್ರು ಮೊನ್ನೆ ಬಂದು ನೋಡ್ಕೊಂಡು ಹೋಗಿದಾರ.
ಹ್ಞೂನ್ರಿ.
ಬಾಳೆ ಹಚ್ಚಾಕ ನಡಿದೈತ್ರಿ, ನೋಡೋಣ ಕರ್ಕೊಂಬರ್ತಾನೆ ಅನ್ನೋ ಮಾತು ಒಬ್ರು ಹೇಳಿದಾರ್ರಿ.
ಹೌದ್ರಿ.
ಈ ಹೊಲಕ್ಕೂ ಜಾ ಖಾಲಿ ಹೊಲಕ್ಕೂ ಕುಡಿಯಾರಿ ಒಂದ್ ದೀಡ್ ಎಕರೆ ಹೊಲನ.
ಹ್ಞೂನ್ರಿ ಹ್ಞೂನ್ರಿ.
ಅದಕ್ಕ ಅತ್ಲಾಗ ಕೊಟ್ರ ಅತ್ಲ ಲವಣಿನ ಅತ್ಲಾಗ ಹಚ್ಕ್ಯಾನಾರಿಗೆ ಅಂತ ವಿಚಾರ ಮಾಡೇನ್ರಿ. ನೋಡ್ಬರ್ರಿ ಬಂದೆ ಅಂದ್ರ ಕೊಡ್ಬೇಕಂತ ಮಾಡೇನ್ರಿ.
ಹಂಗೇನ್ ಬಾಳಿ ಹಚ್ಗಳರ್ಗೇನ್ ಕೊಡಾಕ್ ಹೋಗ್ಬೇಡ್ರಿ. ನೀವ ಹೆಂಗ್ ಮಾಡ್ತೀರಿ ಗೊತ್ತನ?
ಹ್ಞೂ ರೀ.
ಇದ್ರ ಪೂರ್ತಿ ಏಕ್ ಹಚ್ಚಾಕ್ ಹೋಗ್ಬೇಡ್ರಿ ಬಾಳಿನ.
ಅಂದ್ರೆ ಹಿಂಗೆ ಸೆಂಟರ್ ಪಾಯಿಂಟ್ಗೆ ಹಚ್ತಾನ್ರಿ, ಒಂದ್ ಗಿಡ ಬಿಟ್ಟು ಒಂದ್ ಗಿಡ ಹಚ್ಚದ್ರಿ.
ಸ್ವಲ್ಪ ದೂರ್ ದೂರ್ ಹಚ್ರಿ. ಅದಕ್ಕಿಂತನೂ ಸ್ವಲ್ಪ ದೂರನ ಹಚ್ರಿ.
ಅಂದ್ರ ನಾವ ತಗೊಂಡ್ ನಾವ ಯೂಸ್ ಮಾಡೋದ ಲೆಕ್ಕಕ್ರಿ.
ಆಮೇಲೆ ಅವನ್ನ ಮರಿ ತೆಗ್ಯಾಕ್ ಹೋಗ್ಬೇಡ್ರಿ. ಹಾ ಹಾ.
ಹ್ಮ್.
ಅವಕ್ಕೇನು ನೀವು ಖರ್ಚು ಮಾಡಾಕ್ ಹೋಗ್ಬೇಡ್ರಿ.
ಅಲ್ಲ ಖರ್ಚು ಮಾಡೋದ ಬೇಡ ಬಿಡ್ರಿ. ಅದು ಬಾರಿ ಮಲ್ನಾಡ್ದಾಗ ಹಚ್ಚಿದ ನೋಡಿದೇನ್ರಿ ನಾನು.
ಹ್ಞೂನ್ರಿ.
ಆದ್ರ ಈ ಸಾಹೇಬ್ರ ಪೈಕಿ ಅಂದ್ರು ಇಲ್ಲ ನಡಿತೈತ್ರಿ, ಏನಾಗಲ್ಲ ಇದ್ರ ಹಚ್ಚಾಕ್ ನಡಿತೈತಿ ಅನ್ನೋ ವಿಚಾರ ಅಂದ್ರಿ ಅವ್ರು. ಬಾಳೆ ಹೆಚ್ಚಿನಾಗ.
ಹಾ, ಅಂದ್ರ ಹಚ್ಬೋದ್ರಿ, ಗುಂಪು ಬಾಳಿ ಅಂತಾರ್ರಿ ಅದಕ್ಕ.
ಹ್ಮ್. ಹ್ಮ್, ಗುಂಪು ಬಾಳೆ ಹತ್ತಳ್ರಿ.
ಆ, ನೀವು ಇದನ್ನ ಒಂದ್ ಗಿಡ ಹಚ್ಚಿ ಕೈ ಬಿಟ್ಬಿಡ್ರಿ ಅದನ್ನ.
ಹ್ಮ್ ಹ್ಮ್ ಹ್ಞೂ ರೀ.
ಇಲ್ಲೊಂದ್ ಹಚ್ಚಿರ್ತೀರಿ, ಸ್ವಲ್ಪ ಬಾಳ ದೂರ್ ಬಿಟ್ಟು ಹಚ್ರಿ.
ಆ ಕಡೆಗೆ ಒಂದ್ ಒಂದ್ ಗುಡಿಗೆ ಬಿಟ್ಟು ಒಂದ್ ಗುಡಿ. ಸಾಹೇಬ್ರು ಏನಂದ್ರ ಸೆಟ್ ಆಗ್ಲಿಲ್ಲ ಅಂದ್ರೆ ಒಂದ್ ಗುಡಿ ಬಿಟ್ಟು ಒಂದ್ ಗುಡಿ ಹಚ್ಚಿ ಕೇಳ್ಬಿಡ್ತೇನ್ರಿ ಅದನ್ನ.
ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ.
ಅದ ಮತ್ ಕಟ್ಕೊಂಡ್ ಮರಿ ಒಟ್ಟು ಗೊಬ್ಬರ ಆಗ್ಬಿಡ್ತೈತಿ ನಮ್ಗ.
ಹಾ ಹಾ ಹಾ.
ಅದೊಂದು ಉಪಯೋಗ ಆಕತಿ. ಆ ಟೈಪ್ ಮಾಡ್ತಾನ್ರಿ ಅದನ್ನ ಮಾಡ್ಬೇಕು ಅನ್ನೋದೈತಿ.
ಹ್ಞೂನ್ರಿ. ಮಲ್ಚಿಂಗಿಗೆ ಏನೇನ್ ಹಾಕಿದ್ರಿ ಇದಕ್ಕ?
ಆ, ಇದು ಇದು ಮಲ್ಚಿಂಗ್ ಈಗ ರೀ.
ಹ್ಞೂನ್ರಿ.
ಈಗ ಕಟ್ ಮಾಡಕ ಏನಂತ್ರಿ ಅಂದ್ರೆ ಇದನ್ನ ಕುಡ್ಗಲೆಲ್ಲ ಕಟ್ ಮಾಡೋದನ್ರಿ ನಾನು ಇದನ್ನ.
ಹಾ ಹಾ. ಇದ ಇದೇನ್ ಬೆಳದತ್ತಲ್ರಿ? ಹೌದ್ರಿ.
ಇವ್ ಸಾಲ ಅವನ್ನ ಕಟ್ ಮಾಡ್ಬೇಕಾಯ್ತು.
ಹಾ.
ಅದನ್ನ ಕಟ್ ಮಾಡೋದು ಭಾಳ ತ್ರಾಸ ಆಕತಿ ಅಂತೇಳಿ ಹುಲ್ ಬ್ರಷ್ ಕಟ್ಟರ್ ಐತಲ್ರಿ, ಅದನ್ನ ರಿಪೇರಿ ಮಾಡ್ಸ್ಕೊಂಡ್ ಹೊಡೆದ್ರ ಅಂತೇಳಿ ನಾನ ಹಿಂಗಾಗಿ ಅದನ್ನ ಹೊಡ್ಯಾಕ ಹೋಗಿಲ್ರಿ, ನಾನು ಕಟ್ ಮಾಡಕ್ಕಾಗಿಲ್ಲ, ಮಾಡಿಲ್ರಿ ಅದನ್ನ.
ಹ್ಞೂನ್ರಿ. ಹ್ಞೂನ್ರಿ.
ಖಾಲಿ ಇದ್ರ ಮಾಡ್ಬೇಕಂತ ಮಾಡಿದ್ರಿ. ಈಗ ಸುಮ್ಮನೆ ಅದು ಕೈ ಹಿಡಿತೈತಿ. ಒಂದ್ಸಲ ನೆಲಕ್ಕೆ ಕೆಳಗೆ ಬಿಟ್ರೆ ಗೊಬ್ಬರನ ಆಗತ್ರಿ ಈಗ ಅಡ್ಕೆ ಗಿಡಕ್ಕ.
ಹ್ಞೂನ್ರಿ.
ಅದು ಪೊರೆಟ್ರಿ ಅದು.
ಫೋರೇಟ್ ಏನ್ರಿ?
ಹಾಂ, ಪೊರೇಟ್ ಅದು ನೆನೆ ಇಟ್ಟು ಹಾಕಿದ್ವಿ ರೀ ಅದನ್ನ. ಅಡಿಕೆ ಗಿಡ.
ಫೋರೇಟ್ ಅಂದ್ರೆ ಇದು ರಾಸಾಯನಿಕನ ರೀ?
ಹಾಂ, ರಾಸಾಯನಿಕ ರೀ ಅದು.
ಹಾಂ ಹಾಂ ಹಾಂ.
ಅದಕ್ಕೆ ಗಿಡಕ್ಕೆ ರೋಗಗಳು ಬಂದ್ರೂ ಅದು ಗಿಡದಂದು ರೋಗನ ಹೊರಡಿದ ಓಡಿಸ್ತೈತ್ರಿ ಅದು.
ಹೌದ್ರಿ.
ಬೇರ್ ಮುಖಾಂತರ ಕರಗಿಸಿ ಜೀವಾಮೃತದ ಜೊತೆಗೆ ಹಾಕಿದ್ವಿ ರೀ ಅದನ್ನ.
ಹಾಂ ಹಾಂ ಹಾಂ.
ಅದನ್ನ ಹಿಂಗಾಗಿ ಮತ್ತೆ ಯಾವ ಎಲೆ ಚುಕ್ಕಿ ರೋಗ, ಅವು ಕ್ಯಾದಿಗೆ ರೋಗ, ಅವು ಟೈಪ್ ಯಾವ ಬಂದಿಲ್ಲ ರೀ ಈಗ.
ಹೌದ್ರಿ. ಪ್ರತಿಯೊಂದು ಗಿಡಕ್ಕೂ ಹಾಕಿರನ?
ಅದನ್ನ ಹಾಕಿ ಹಾಂ, ಪ್ರತಿಯೊಂದು ಗಿಡಕ್ಕೂ ಒಂದೊಂದು ಲೀಟ್ರ್ ಹಾಕಿದೇವೆ ರೀ ಅವನ್ನ.
ಹಾಂ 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 ಹಾಂ.
ಆ ಟೈಪ್ ಹಾಕಿದ್ದಕ್ಕೆ ಮತ್ತೆ ರೋಗ ಅನ್ನೋದು ಇಲ್ಲ ರೀ, ಕಂಟ್ರೋಲ್ ಐತ್ರಿ.
ಹೌದ್ರಿ.
ಹ್ಞೂ ರೀ.
ಹ್ಮ್ ಹ್ಮ್. ನೀವು ಅಂದ್ರೆ ಇದು ರಾಸಾಯನಿಕ ಹಾಕಬೇಕು ಅಂತ ನಿಮ್ಮ ಅನಿಸಿಕೆ ಏನ್ರಿ? ನಿಮ್ಮ ಅನುಭವ ಹೇಳ್ರಿ ನೀವು.
ಏ ಇಲ್ಲ ಇಲ್ರಿ, ರಾಸಾಯನಿಕ ನಾನು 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 ಇತ್ತಿತ್ತ ನೋಡಕತ್ತಾನಲ್ರಿ ಯೂಟ್ಯೂಬ್ನೊಳಗೆ.
ಹ್ಞೂ ರೀ.
ಇಲ್ಲೆಲ್ಲ ಮಲ್ನಾಡದ ಮಲ್ನಾಡ್ ಕಡೆ, ಈ ಮ ಉಡುಪಿ, ಮಂಗಳೂರು ಆ ಕಡೆ ಎಲ್ಲ, ಆ ಕಡೆ ಶಿರಸಿ ಆ ಕಡೆ ಅಲ್ರಿ.
ಹ್ಞೂ ರೀ.
ಅಡಿಕೆ ಒಳಗೆ ಈ ಸೈನ್ ಸೈನ್ಟಿಸ್ಟ್ ಸೈಂಟಿಸ್ಟ್ ಅದಾರ ಈಗ.
ಹೌದ್ರಿ.
ಈ ಅಡಿಕೆ ಮ್ಯಾ ಇದ್ರ ಮ್ಯಾಗ ವಿದ್ಯ ವಿಜ್ಞಾನಿಗಳು ಅಂತ ಅಂತ ಸೈಂಟಿಸ್ಟ್ ಅದಾರ ಅದಾರ ರೀ.
ಹಾ, ಆ ಬೆಳೆ ಬಗ್ಗೆನ ಜಾಸ್ತಿ ಅವರು ಇದು ಮಾಡೋಂಥವ್ರು, ಸಂಶೋಧನೆ ಮಾಡೋಂಥವ್ರು.
ಅವ್ರು ಏನಂತಾರಲ್ಲಪ್ಪ, ಸರ್ಕಾರಿ ಗೊಬ್ಬರ ಹಾಕ್ಲೇಬೇಕಂತ್ರ ಅವಕ್ಕೆ ವಿಟಮಿನ್ಸ್ ಬೇಕಂದ್ರ ಅದು ಬರೀ ಸಗಣಿ ಗೊಬ್ಬರ, ಸಗಣಿ ಗೊಬ್ಬರ ಕುರಿ ಗೊಬ್ಬರದ ಮ್ಯಾಗನ ಬೆಳೆಯಲ್ಲಂತ್ರ ಅದು.
ಹೌದ್ರಿ. ಹ್ಞೂ ರೀ.
ಈ ವಿಟಮಿನ್ಸ್ ಇದು ಜೀವ ಇದು ಸರ್ಕಾರಿ ಗೊಬ್ಬರ, ಜಿಂಕು, ಬೊರಾನು, ಪೊಟ್ಯಾಸು ಇವೆಲ್ಲ ಬೀಳಲೇಬೇಕಂತ್ರ ಅವು.
ಹ್ಞೂ ಹ್ಞೂ.
ಅವ್ನ ಹಾಕಾಕ ಬೇಕಂದ್ರೆ ಹಿಂಗಾಗಿ ಅವ್ರು ಹೇಳಿದಕ್ಕೆ ನಾನು ಮತ್ತು ಅವ್ರ ಅಂತ ಮಲಾಡ್ದಾರ ಹಾಕಾಕತ್ತಾರ ಅನ್ನೋ ವಿಚಾರ ನಾವು ಈಗ ಹಾಕಾಕ ಚಾಲು ಮಾಡೇವ್ರಿ.
ಹೌದ್ರಿ. ಹ್ಞೂ ಹ್ಞೂ ಹ್ಞೂ.
ಈಗ ವರ್ಷದಾಗ ಎರಡು ಸಲ ಹಾಕ್ತೇವ್ರಿ ನಾವು.
ಹ್ಞೂ ಹ್ಞೂ ಹ್ಞೂ. ಹೌದ್ರಿ.
ಇದನ್ನ ಮುಂಗಾರಿ ಒಂದ್ಸಲ ಮತ್ತು ಈ ಲಾಸ್ಟ್ಗೆ ಒಂದ್ಸಲ ಹೋಗಿತೀವ್ರಿ.
ಹ್ಞೂ ಹ್ಞೂ.
ಲಾಸ್ಟಿಗೆ ಟೈಮ್ ಸಿಕ್ತು ಹೋಗಿತೀವ್ರಿ. ಮಳೆ ಇರ ಇದ್ವು ಅಂದ್ರೆ ಮತ್ತೆ ಇಲ್ಲ ಒಗ್ಯಾದ ಬ್ಯಾಡತ್ಲಾಗ ಜೀವಾಮೃತ ಮಾಡ್ಕೊಬಿಟ್ಬಿಡ್ತಾವ್ರಿ ಆ ಲೆಕ್ಕ ರೀ.
ಹ್ಞೂ ಹ್ಞೂ. ಆಮೇಲೆ ಕೆಲವೊಬ್ರು ಒಟ್ಟ ಇಂಥವು ಏನು ರಾಸಾಯನಿಕನ ಬಳಸಲ್ರಿ. ಅವ್ರದ್ದು ತೋಟ ನೋಡೇನ್ರಿ ನಾ ಕೆಲವೊಂದಿಷ್ಟು ಭಾರಿ ಚಲೋ ಅದಾವು. ಅವ್ರು ಹೇಳೋದ್ ಏನಂದ್ರ ಪೊಟ್ಯಾಶ್ ಈಗ ಇದ್ರೊಳಗ ಇರ್ತೈತ್ರಿ, ಯಾವ್ದು ಈ ಬಾಳಿ ಇಂಥದ್ರಾಗ ಇರ್ತೈತಿ.
ಹಾಂ, ಬಾಳೆ ಒಳಗೆ ಬಾಳೆ ಹಚ್ಚಿದೆ ಅಂದ್ರೆ ಸ- ರಾಸಾಯನಿಕ ಗೊಬ್ಬರ ಹಾಕೋದ ಬೇಡ್ರಿ ಬಾಳೆ ಹಚ್ಚೋದ್ರಿಂದ.
ಹೌದ್ರಿ? ಹಾ. ಹ್ಮ್.
ಈಗ ಬಾಳೆ ಇಲ್ದಾರ ಮತ್ತೆ ಅನಿವಾರ್ಯತೆ ಹಾಕ್ ಹಾಕ್ಬೇಕಾಕತ್ರಿ ಇದನ್ನ.
ಹ್ಞೂ ರೀ.
ಹಿಂಗಾಗಿ ಈಗ ಹಾಕಿದೇವ್ರಿ ಮತ್ತೆ ಒಂದ್ಸರಿ ಹಾಕ್ಯಾವ ಮುಂಗಾರ್ಯಾಗ.
ಹ್ಮ್ ಹ್ಮ್.
ಈ ಹಿಂಕಟ್ ಹಾಕೋದು ಡೌಟ್ ರೀ ಈಗ.
ಅಂದ್ರ ನಿಮ್ಮ ಗಿಡ ಮಾತ್ರ ಭಾಳ ತಾಕತ್ ಅದಾವ್ರಿ.
ಹ್ಞೂ ರೀ, ತಾಕತ್ತದವ್ರಿ.
ನೀವು ಇಷ್ಟ್ರ ಮ್ಯಾಲ್ನು ಮತ್ತ್ ಅದಕ್ಕೆ ರಾಸಾಯನಿಕ ಕೊಡೋಂತ ಅವಶ್ಯಕತೆ ಇಲ್ಲ ಅನ್ಸತ್ರಿ.
ಇನ್ ಮ್ಯಾಗ ಕೊಡಲ್ರಿ ಒಟ.
ನಿಮ್ ಭೂಮಿ ಮೊದ್ಲ ಕಸು ಐತ್ರಿ ಸಿಕ್ಕಾಪಟ್ಟೆ.
ಕಸವತ್ರಿ ಇದು ಭಾರಿ ಗಟ್ಟಿ ಉಳ್ಳಿಲ್ಲ ಇದು.
ಹ್ಮ್.
ಹಿಂಗಾಗಿ ನಾವು ಇನ್ ಮುಂದೆ ರಾಸಾಯನಿಕ ಗೊಬ್ಬರ ಕೊಡಲ್ರಿ. ಅಂದ್ರೆ ಯಾಕೆ ಕೊಟ್ಟವಂದ ಅಂದ್ರೆ ಈ ತಳದಾಗಿರ್ತಾ ಬಡ್ಡಿ ದಪ್ಪ ಆಗ್ಬೇಕ್ರಿ ಮಧ್ಯೆಗೆ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಮುತ್ ಮುಂದ್ ಮ್ಯಾಗ ಹೋದಾಗ ನಮ್ ದಪ್ಪ ಮಾಡಾಕ್ ಹೋದ್ರ ಆಗೋದಿಲ್ರಿ ಅದು.
ಹಾ ಹಾ ಹಾ.
ಈಗ ಸಣ್ಣದಿರ್ತಾ ದಪ್ಪ ಮಾಡ್ಕೆ ಅವ್ನ ಕೈ ಬಿಟ್ರೆ ಮುಂದೆ ನೀವು ರಾಸಾಯನಿಕ ಹಾಕದ ಬೇಡ್ರಿ.
ಹಾ ಹಾ ಹಾ.
ಈಗ ಒಂದ್ ಸ್ವಲ್ಪ ಸಣ್ಣದು ಇದ್ದಾಗ ರಾಸಾಯನಿಕ ಹಾಕಿದೆ ಅಂದ್ರೆ ಗಿಡ ಹೆಲ್ದಿ ಆಗಿ ದಪ್ಪ ಸೈಜ್ ಆಗತ್ತೆ ತಳದ ಬಡ್ಡಿ.
ಹ್ಞೂ ರೀ ಹ್ಞೂ ರೀ.
ನಾಳೆ ಗಾಳಿ ಪಾಳಿ ಮಳಿ ಪಾಳಿ ಮುಂಗಾರಿ ಗಾಳಿ ಬಿಟ್ರು ಅದು ಬೀಳೋ ಚಾನ್ಸ್ ಆಗಲ್ರಿ ದಪ್ಪ ಇರೋದ್ರಿಂದ.
ಹಾ ಹಾ ಹಾ.
ಬೇರೆ ಬರೋಬ್ಬರಿ ಹೆಣ್ಕೊಂಡ್ ಇರ್ತೈತ್ರಿ, ಗಿಡ ಹೆಲ್ದಿ ಇರ್ತೈತಲ್ಲ, ಕಸು ಇರ್ತೈತಿ, ಬೀಳೋ ಚಾನ್ಸ್ ಇರೋದಿಲ್ರಿ.
ಹ್ಞೂ ರೀ.
ಅದಕ್ಕೆ ತಳದಾಗ ಒಂದಿಟ್ಟು ದಪ್ಪ ಮಾಡ್ಬೇಕು ಅನ್ನೋ ಸಲುವಾಗಿ ಬಡ್ಡಿನ ಈ ರಾಸಾಯನಿಕ ಯೂಸ್ ಮಾಡ್ಯಾವ್ರಿ ಈಗ.
ಹ್ಞೂ ರೀ. ಹಾ ಹಾ ಹಾ.
ಆದ್ರೆ ಇನ್ನು ಮುಂದೆ ಯೂಸ್ ಭಾಳ ಮಾಡಲ್ರಿ ಸರ್ ರಾಸಾಯನಿಕ ಇನ್ನ.
ಅದ ರೀ.
ಯಾಕಂದ್ರ ಇವು ರಾಸಾಯನಿಕ ಜಾಸ್ತಿ ಯೂಸ್ ಮಾಡೋದ್ರಿಂದ ಗಿಡ ಒಂದ್ ಸ್ವಲ್ಪ ಬಾಳಿಕೆ ಕಡಿಮೆ ಬರ್ತೈತಿ ಅಂತಾರ, ಕಡಿಮೆ ಬರ್ತೈತಿ ಅಂತಾರ.
ಹಾ, ಬಾಳ್ಕಿ ಕಡಿಮೆ ಬರ್ತೈತ್ರಿ.
ಆಮ್ಯಾಗ ದೊಡ್ಡ ಗಣ್ಣ ಆಕೈತಿ ಅಂತ್ರಿ, ಉಪಯೋಗ ಬೀಳಲ್ಲ ಅಂತ್ರಿ.
ಇದೇನ್ ಗಣ್ ಏನೈತಲ್ರಿ ಇದು ದೊಡ್ಡ ಗಣ್ ಇದ್ರ ಉಪಯೋಗ ಬೀಳಲ್ರಿ ಇದು.
ಅದಕ್ಕೆ ಹಿಂಗಾಗಿ ಹ್ಞೂ ರೀ, ಸಣ್ಣ ಸೈಜ್ ಇರ್ಬೇಕಂತದ,
ಇದ್ರ ಸೈಜ್ ಕಡಿಮೆ ಇರ್ಬೇಕ್ರಿ. ಹಾ, ನೀವು ರಾಸಾಯನಿಕ ಉಪಯೋಗ ಮಾಡ್ಲಿಲ್ಲ ಅಂದ್ರೆ ಸಣ್ಣ ಸಣ್ಣ ಸೈಜ್ ಬರ್ತೈತ್ರಿ.
ಸಣ್ಣ ಸಣ್ಣ ಗಣ್ಣ ಇರ್ತೈತಿ ರೀ, ಕರೆಕ್ಟ್ ಇರ್ತದ.
ಬಡ್ಡಿ ಇಷ್ಟು ದಪ್ಪ ಇಲ್ಲ ಅಂದ್ರೂನು ಅದು ಗಿರ್ಗಣ್ ಇರ್ತೈತ್ರಿ, ಗಟ್ಟಿ ಇರ್ತೈತಿ ಅದು.
ಹ್ಞೂ ರೀ, ಕಿರ್ಗಣ್ಣ ಇರ್ತೈತಿ ರೀ, ಅದು ಗಟ್ಟಿ ಇರ್ತೈತಿ ರೀ. ಅದಕ್ಕೆ ಹಿಂಗಾಗಿ ರಾಸಾಯನಿಕ
ಅಂದ್ರ ಈ ಗಣ್ ಇದ್ದಲ್ಲೇ ಸ್ವಲ್ಪ ಬಹುಶಃ ಗಟ್ಟಿ ಇರ್ಬೋದು ಅನ್ಸತ್ರಿ ಇದು.
ಹಾಂ ಅಲ್ಲಿ ಗಟ್ಟಿ ಬರ್ತೈತಿ ರೀ ಅದು, ಮತ್ತು ನಡುವೆ ಗಟ್ಟಿ ಕಡಿಮೆ ಬರ್ತೈತಿ ಅದು.
ಇಲ್ಲಿ ಗಟ್ಟಿ ಬರ್ತೈತ್ರಿ. ಈ ಕಿರ್ಗಣ್ಣ ಆತು ಅಂದ್ರ ಅದು ಗಿಡನ ಪೂರ್ತಿ ಗಟ್ಟಿ ಉಳ್ಕೊಂತೈತಲ್ರಿ.
ಹಾಂ ಹ್ಞೂ ರೀ, ಕರೆಕ್ಟ್ ರೀ. ಹಿಂಗಾಗಿ ಕಿರ್ಗಣ್ಣ ಬೀಳ್ಬೇಕಂತ ಅದು.
ಹ್ಮ್ ಹ್ಮ್
ಆದ್ರೆ ಇನ್ನು ರಾಸಾಯನಿಕ ಯೂಸ್ ಮಾಡಬಾರ್ದು ರೀ. ಇನ್ನು ಈಗ ಸ್ವಲ್ಪ ಸಣ್ಣ ತಾಳದಾಗ ನಮ್ದು ಸಗಣಿ ಗೊಬ್ಬರ ಹಾಕಿಲ್ರಿ ನಾವು ಒಟ್ಟ ಹಸ್ತಾಗಿಂದ ಒಂದಾ ಟ್ರಿಪ್ ಹರಿದ್ವಿ ರೀ ಶಿವರೇ.
ಹ್ಮ್ ಅದ ರೀ. ಹ್ಞೂ ರೀ. ಹಾ ಹಾ ಹಾ.
ತೀರಿ ಸಗಣಿ ಗೊಬ್ಬರನ ಕಂಡಲ್ಲ ಇವತ್ತಿಗೆ, ಆಡಿನ ಗೊಬ್ಬರ ಕಂಡಲ್ಲ, ಕುರಿ ಗೊಬ್ಬರನ ಕಂಡಲ್ರಿ ಇವು.
ಇದ್ ಏನ್ ಮಲ್ಚಿಂಗ್ ಐತಲ್ರಿ, ಇದ ಸ ರಗಡ್ ಬಗಡ ಆತ್ರಿ ಇದಕ್ ಇದು.
ಹ್ಞೂ ರೀ, ಇದು ಇದು ರಗಡ ಬೇಡ ಹಿಂಗೆ ಈ ಟೈಪ್ ಮಾಡ್ಕ್ಯಂತ ಹೋಗ್ರಿ ಅನ್ನಂಗ್ರಿ.
ಹಾ, ಇದ್ರಕ್ಕಿಂತ ಹೆಚ್ಚಿಗೆ ಏನು ಬೆ ಅವಶ್ಯಕತೆ ಇಲ್ರಿ ಇದಕ್ಕ.
ಯಾ ಗೊಬ್ಬರನ ಬೇಕಾಗಿಲ್ಲ ಹೋಗ್ರಿ ಅನ್ನಂಗ್ರಿ. ಏ ಹ್ಞೂ ರೀ, ಆ ಲೆಕ್ಕ ರೀ.
ಏನು ಬ್ಯಾಡ್ರಿ ಇದಕ್. ಹಂಗ ನೋಡಿದ್ರ ಇದೆಲ್ಲ ನೋಡ್ರಿ ಆಲ್ರೆಡಿ ಕೊಳತ್ ಹೋಗೈತಿ ಪೂರ್ತಿ.
ಹ್ಞೂ ರೀ, ಕೊಳ್ತೈತ್ರಿ ಅದು ಗೊಬ್ಬರ ಆಗ್ಯದಂಗೆ ಆಗತೈತ್ರಿ ಅದು.
ಹಾ, ಸಿಕ್ಕಾಪಟ್ಟೆ ಕೊಳತ್ ಹೋಗೈತ್ರಿ.
ಹೌದು ಹೌದು ರೀ, ಆ ಲೆಕ್ಕ ರೀ.
ಇನ್ನೇನ್ ಹಾಕಂತ ಅವಶ್ಯಕತೆ ಏನಿಲ್ರಿ.
ಇನ್ನೇನು ಹಾಕಲ್ರಿ ನಾ ಅನ್ನಂಗ್ರಿ.
ಹಾಕಿದ್ರ ಆದ್ರೂ ನಿಮ್ಗೆ ಖರ್ಚು ಜಾಸ್ತಿ ಆಕತ್ರಿ ಅದ್. ಮತ್ತ ಕಿಸೆದಿಲೆ ರೊಕ್ಕನೂ ಹೊಕ್ಕಾವ್ರಿ.
ಹೌದು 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 ಖರೇನ್ ರೀ. ಹ್ಞೂ ರೀ,
ಒಂದ್ ಸ್ವಲ್ಪ ಕಡಿಮೆ ಬಂದ್ರು ಬರ್ವಲ್ದಕ್ಕ ಏನಾಗೋದಿಲ್ಲ ಇಳುವರಿ.
ಹೌದು ಹೌದು ರೀ, ಖರೇನ್ ರೀ, ಹೌದು ರೀ. ಇನ್ನು ಏನು ಕಂಟ್ರೋಲ್ ಮಾಡ್ತಾನೆ ರೀ, ಇನ್ನು ಭಾಳ ಹಾಕಲ್ರಿ ಸರ್ಕಾರ ಗೊಬ್ಬರ ಹಾಕ್ಬಾರ್ದು.
ಹ್ಮ್ ನೀವು ಬರ್ಬರ್ತಾ ಈಗ ನಿಮ್ಗ ಬ್ಯಾಸ್ಗಿನ್ಯಾಗ ನಿಮ್ಗ ಬ್ಯಾಗಿದ್ ಏನ್ರ ಅಂದ್ರ ಬೆಂಕಿ ಇಂಥದ್ ಅದ್ರದ್ದು ಏನು ಹೆದರಿಕಿಲ್ಲ ಅಂದ್ರ ನೀವು ಕಟರ್ ಹೊಡಿಲಿಕ್ಕೂ ನಡಿತೈತ್ರಿ.
ಹ್ಞೂ ಹ್ಞೂ ರೀ, ಹ್ಞೂ ರೀ. ಇಲ್ರಿ, ಅದು ಕಟ್ರ ಹೊಡೆಯಲ್ಲಿದ್ರು ನಡಿತಿದ್ರಿ, ಆದ್ರೆ ಅದು ಒಂದ್ಸಲ ನೆಲಕ್ಕೆ ಕೆಡಿದ ಮತ್ತೆ ಸಿಗಿತೈತ್ರಿ ಇವಟ್ಟಿದು.
ಸಿಗಿತೈತ್ ಬಿಡ್ರಿ. ಹೌದ್ ಹೌದು.
ಮತ್ತೆ ಇನ್ನು ಇಷ್ಟು ಮಟ ಬರ್ತೈತ್ರಿ. ಇನ್ನು ಇನ್ನು ಬ್ಯಾಸ್ಗಿ ಬಂದ್ರೆ ನೀರು ಹಾಸ್ಕೊಂತ ಇರ್ತಾವಲ್ರಿ, ಮತ್ತೆ ಅದು ಇಷ್ಟು ಮಟ ಬೆಳಿತೈತೆ, ಮತ್ತೊಂದು ಮಸಾಲೆ ಮಲ್ಚ್ ಮಾಡಿ ಮಲ್ಚಿಂಗ್ ಮಾಡಿ ಬಿಡೋದಿರತ್ತ.
ಹಾ ಹಾ ಹಾ. ಅದ ರೀ ಅದ. ಈ ಸಾಲ್ ಮಸ್ತ್ ಮಾಡಿರಿ ನೋಡ್ ನೀವು.
ನಾವು ತಿರ್ಗ ಹ್ಞೂ ರೀ, ಅಂದ್ರೆ ನಾವೇನಾರ ಗಾಡಿನಾರ ಇಳಿಸ್ಲಿ, ಬ್ರಷ್ ಕಟ್ರ ಹೊಡಿಲಿ, ಅದು ಡೊಕಾಳಿಗಳು ಮಿಷಿನ್ ಸಿಗಲ್ರಿ ಮಿಷಿನ್ ಬಾಯಿಗೆ.
ಹೌದ್ರಿ ಹೌದು. ಹಾ
ಅದಕ್ಕೆ ಒಂದು ಸಾಲಿಗೆ ಹೋದ ಇವತ್ತು ಈ ಸಾಲ ಗ್ಯಾಪ್ ಮಾಡ್ತಾನೆ ರೀ ಇವಟ, ಬೇರೆ ಸಾಲಿಗೆ ಹೋಗಿದ್ದೀನಿ ನೋಟ, ಅದು ಕಸು ಐತಿ ಅದು ಇವಟ.
ಹೌದ್ರಿ. ಹಾ ಹಾ. ಇದು ಕಸು ಐತ್ರಿ.
ಇನ್ನು ಬೇರೆ ಸಾಲಿಗೆ ಹಾಕದ್ರಿ ಇವಟ, ಮತ್ತೊಂದು ಸಾಲಿಗೆ ಒಯ್ಯದ್ರಿ.
ಒಂದ್ ಸಾಲ್ ಬಿಟ್ಟು ಮತ್ತೊಂದ್ ಸಾಲ್ ಹಿಂಗ್ ಹಾಕೋದ್ರಿ. ಹಾ.
ದೇಡ್ ಎಕರೆದೊಳಗೆ ಎರಡು ಸಾಲ ಮಾಡ್ಯಾನ್ರಿ ಈಗ.
ಹ್ಮ್ ಆಮೇಲೆ ಹುಲ್ಲು ಬೆಳೆದಲ್ರಿ ಇದು ಸ್ವಲ್ಪ ತಡಿತೈತಿ ಹುಲ್ಲು ಬೆಳೆದನ್ನು ಮತ್ತ ಮಲ್ಚಿಂಗ್ ಮಾಡಿದ್ರ.
ಇನ್ನು ಆ ಸಾಲ್ ಗ್ಯಾಪ್. ಹ್ಞೂ ಹೌದು ಹೌದು ಕರೇನ್ರಿ. ಹ್ಞೂ ರೀ, ಅದಕ್ಕೆ ಇನ್ನು ಇದಕ್ಕೆ ಹೋಗಿಲ್ರಿ ಬಟ್ ಬೇರೆ ಸಾಲಿಗೆ ಹೋಗಿತೀನಿ. ಇದು ಮತ್ತೆ ಇದು ಒಂದು ವರ್ಷ ಎರಡು ವರ್ಷ ಇನ್ನು ಕಸು ಬರೋಬ್ಬರಿ ಇರ್ತೈತೆ ರೀ ಈ ಸಾಲ.
ಹ್ಮ್ ಹ್ಮ್ ಹ್ಮ್. ಹೌದ್ರಿ ಹೌದ್ ಹೌದು.
ಹಿಂಗಾಗಿ ಈ ಟೈಪ್ ಮಾಡ್ಕೊಂತ ಹೋಗ್ರಿ ಇನ್ನು.
ಹ್ಮ್ ಭೂಮಿನೂ ಹಾಳಾಗದಲ್ರಿ ನೀವು ರಾಸಾಯನಿಕ ಬಳಸ್ಲಿಲ್ಲ ಅಂದ್ರ.
ಹೌದು, ಆಮ್ಯಾಕ ಕಳ್ನಾಸ್ಕ ಒಟ್ಟ ಯೂಸ್ ಮಾಡಿಲ್ರಿ ನಾವು ಒಟ್ಟ.
ಹಾ ಹಾ ಹಾ. ಹಾಕಬಾರ್ದು ಬಿಡ್ರಿ ಅದು, ಬಾಳ ಅಂದ್ರ ಬಾಳ ಡೇಂಜರ್ ಅದು.
ಅಲ್ಲ, ಕಳ್ನಾಸ್ಕ ಹೊಡಿತಾರ ಅಂತಾರಲ್ರಿ, ಕಳ್ನಾಸ್ಕ ಒಟ್ಟ ಹೊಡೆದಿಲ್ರಿ ನಾವೀಗ.
ಹೌದ್ರಿ, ಬಾಳ ಡೇಂಜರ್ ರೀ ಅದು, ಹೊಡೆಯಬಾರ್ದು ಅದನ್ನ.
ಹೊಡೆದ್ರ ಬದಿನ ಸಾಲಿಗೆ ಒಂದು ಹೊಡೆದನ್ರಿ, ಆ ಕಡೆ ಸಾಲಿ ಬದಿಗೆ ಒಂದು ಹೊಡೆದನ್ರಿ ಹೊಡೆದನ.
ಹ್ಞೂ ರೀ. ಇಲ್ರಿ ಹೊಲಕ್ಕ ನೀವು ತೊಗೊಂಬರಾಕ ಹೋಗ್ಬೇಡ್ರಿ ಕಳೆನಾಶಕ.
ಈ ಕಳ್ನಾಸ್ಕ ಹಿಂಗಾಗಿ ನಾನು ಒಟ್ಟ ಹೊಡೆದಿಲ್ರಿ ಎರಡು ವರ್ಷ ಆತ.
ಹ್ಞೂ ರೀ.
ಫುಲ್ಲ ಕೆಡಿಕೆ ಅಂತ ಇರ್ತಾನ್ರಿ ಹೊರತು ಇದನ್ನ ಕುಡ್ಗಲ್ಲೆಲ್ಲ ಕೊಯ್ದ ನೋಡ್ರಿ ಈ ಟೈಪ್ ಹಿಂಗೆ ಕೊಯ್ಕ್ಯಂತ ಇರ್ತಾನೆ.
ಹ್ಞೂ ರೀ. ಅಡ್ಡಿ ಇಲ್ರಿ ಇದು.
ಮತ್ತೆ ಬ್ಯಾಸಿಗೆ ನೀರು ಹೋದ ಸರಿ ಬ್ಯಾಸಿಗೆ ಆಗಾದ್ರ ಕುಡ್ಗಲ್ಲಿನ ನೆಲಕ್ಕೆ ಕೆಡುವೇನ್ರಿ, ಬ್ರಷ್ ಕಟ್ಟರ್ ಹಚ್ಚಿದ್ದಿಲ್ಲ.
ಹ್ಞೂ ಹ್ಞೂ ರೀ ಹ್ಞೂ ರೀ.
ಹಿಂಗಾಗಿ ಈ ಸರಿ ಏನೈತಿಲ್ಲ ಸ್ವಲ್ಪ ನೆಲಕ್ಕೆ ಕೆಡ್ತಲ್ಲ ಇದು ಒಂದ್ಸಲ ಬ್ರಷ್ ಕಟ್ಟರ್ಲೆ.
ಅದ ರೀ ಅದ ಅದ.
ಆದ್ರೆ ಕಳ್ನಾಸ್ಕ ಯೂಸ್ ಮಾಡಲ್ರಿ.
ಹ್ಞೂ ರೀ.
ಕಳ್ನಾಸ್ಕ ಯೂಸ್ ಮಾಡೋದ್ರಿಂದ ಅಡಿಕೆ ಗಿಡಕ್ಕೆ ಹೊಡೆತ ಕೊಡ್ತೈತಿರ ಅದು.
ಹೌದ್ರಿ ಹೌದು.
ಹಿಂಗಾಗಿ ಕಳ್ನಾಸ್ಕ ಯೂಸ್ ಮಾಡಲ್ರಿ ಒಟ್ಟ.
ಇದ್ರ ಜೊತೆಗೆ ಮತ್ತೆ ಯಾವ ಈಗ ನೀವು ಹಣ್ಣಿನ ಗಿಡ ಹಚ್ಬೋದನ್ರಿ ನಡು ನಡು?
ಇದ್ರೊಳಗೆ ನಾವು ಹಣ್ಣಿನ ಗಿಡ ಬದ್ಲಿ ಕಾಫಿ ಹಚ್ಬೇಕಂತ ಮಾಡಿದೀವಿ ರೀ.
ಹಾ ಹಾ ಹಾ. ಕಾಫಿ ಬೆಸ್ಟ್ ಆಗತ್ತಲ್ರಿ.
ಕಾಫಿದು ನಾನು ಯೂಟ್ಯೂಬ್ನಾಗ ಅದನ್ನ ನೋಡಕತ್ತೇನ್ರಿ. ಆದ್ರೆ ಅದು ಸ್ವಲ್ಪ ಕೈ ಕೆಲಸ, ಹಿಂಗೆ ಮನ್ಯಾಗ ಮಾಡೋರಿದ್ರ ಸ್ವಲ್ಪ ಪಾಡ್ರಿ ಅದು. ನಾವು ಒಬ್ಬಂಟಿಗರಲ್ಲ, ಹಿಂಗಾಗಿ ನಾನು ಯಾರನ್ನಾರು ಕೋರ್ನ ಹೆಂಗಾರ ಮಾಡ್ತೀರಪ್ಪ ಅಂತ ಕೇಳಕತ್ತಾನ್ರಿ ಈಗ.
ಅದ್ರ ಬಗ್ಗೆ ಇದು ತಿಳ್ಕೊಂಡ್ರಿ ನಮ್ಮ ಮಾಹಿತಿ?
ತಿಳ್ಕಂದನ್ರಿ ಈಗ ಅದನ್ನ. ಅದು ಇದು ರೋಬಸ್ಟಿಕ್ ಅಂತೇಳಿ ಒಂದು ಹೊಸ ತಳಿ ಬಂದೈತೆ ಅಂತ್ರಿ ಅದು.
ಹೌದ್ರಿ.
ಅದನ್ನ ಹಚ್ಚಿದ್ರ ಪಾಡ, ಅದು ಸ್ವಲ್ಪ ಇಳುವರಿ ಚೆನ್ನಾಗೈತಿ ಅಂತ ಅಂತಾರ್ರಿ.
ಒಂದು ಚಂದ್ರಗಿರಿ ಅಂತಂದ್ ಐತ್ರಿ, ಅದು ಚಲೋ ಐತ್ರಿ ಕಾಫಿ.
ಹ್ಞೂ ರೀ. ಚಂದ್ರ ಚಂದ್ರಗಿರಿ ಅಂದ್ರೆ ಅದು ಇಲ್ಲೇ ಲೋಕಲ್ ವೆರೈಟಿ ಅದು.
ಹಾ, ಲೋಕಲ್ ವೆರೈಟಿ ರೀ.
ಅದು ಹಿಂದೆ ಆನೆ ಬುನಾದಿಂದ ಬಂದದ್ದು ವೆರೈಟಿ ಅದು.
ಹೌದ್ರಿ ಹೌದು, ಅದು ಚಲೋ ಬರ್ತೈತಿ ಅಂತಾರ್ರಿ.
ಅದು ಸ್ವಲ್ಪ ಸೈಜ್ನ್ಯಾಗ ಕಡಿಮೆ ಅಂತ್ರಿ ಅದು.
ಹಾ ಹಾ
ಆ, ಈಗ ಸ್ವಲ್ಪ ಇಳುವರಿ ಸ್ವಲ್ಪ ಕಡಿಮೆ ಆಗೈತೆ ಅಂತ್ರಿ ಅದು.
ಹಾ ಹಾ
ಇದು ರೋಬಸ್ಟಿಕ್ ಹೊಸ ತಳಿ ಅಂತ್ರಿ ಅದು. ಅದು ಎತ್ತ ಕಂಡು ಹಿಡ್ದಾರಂತ ಅದನ್ನ. ಹಿಂಗಾಗಿ ಅದನ್ನ ಅದನ್ನ ಹಚ್ಬೇಕು ಹಚ್ಚಿದಾರ ಅಂತ ಒಂದು ವಿಚಾರ. ರೇಟ್ ಎಲ್ಲ ಸೇಮ್ ಇರ್ತಾವಂತ್ರಿ ಎರಡು.
ಹೌದ್ರಿ.
ಹಿಂಗಾಗಿ ಅದನ್ನ ಅದು ಸ್ವಲ್ಪ ಲೇಟ್ ಆಗಿನ ಕಟಾವ್ ಬರ್ತದ, ದೀಪಾವಳಿ ಎಡಬಲ.
ಹ್ಞೂ ರೀ.
ಇದು ಚಂದ್ರಗಿರಿ ಅಂತಿರಲ್ರಿ, ಅದು ಸ್ವಲ್ಪ ಮಳೆ ಇದ್ದಾಗನ ಬರ್ತೈತೆ ಅಂತ್ರಿ ಅದು ಕಟಾವಿಗೆ.
ಹ್ಮ್ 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 ಹ್ಮ್
ಅದು ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳ ಲೆವೆಲ್ ಬರ್ತೈತೆ ಅಂತ್ರಿ ಕಟಾವಿಗೆ.
ಹ್ಞೂ ರೀ.
ಆ, ಜನವರಿ ಜನವರಿ ಫೆಬ್ರವರಿ ತಿಂಗಳಿಂದ ಹತ್ತ ಬರ್ತೈತೆ ಅಂತ್ರಿ ಅದು.
ಹಾ ಹಾ ಹಾ
ರೋಬಸ್ಟ್ ರೀ.
ಹಾ ಹಾ ಹಾ
ಈ ಚಂದ್ರಗಿರಿ ಅದೈತೇನಲ್ರಿ, ಅದು ಸ್ವಲ್ಪ ದೊಡ್ಡ ಬರ್ತೈತೆ ಅಂತ್ರಿ ಕಟಾವು. ಮಳೆಗಾಲ ಇನ್ನೂ ಇರ್ತಾನ, ಅವಾಗ ಹಣ್ಣು ಉದ್ರೋದು ಆ ಟೈಪ್ ಆಗೋದು ಮಾಡ್ತೈತಂತ್ರಿ ಅದು.
ಹ್ಞೂ ರೀ. ಹಾ ಹಾ ಇದು ನೀರಾವರಿದ್ ನೀವು ಈಗ ಇದು ಡ್ರಿಪ್ ಇರಿಗೇಷನ್ ಮಾಡಿರೇನ್ರಿ?
ಹ್ಞೂ ರೀ, ಬಳ್ಳಿನ ಹಾಕೇನ್ರಿ ಅದು.
ಹಾ ಹಾ ಹಾ
ಇವು ಬ ಇದ್ರ ಬುಲ್ಡಿ ಹಾಕಿದೆ ಅಂದ್ರೆ ಅವೇನಾದ್ರೂ ಬಳ್ಳಿ ತೆಗಿಯಾಕತ್ತೀವಪ್ಪ, ಜಗ್ಗಿದ್ವಿ ಅಂದ್ರೆ ಅದು ಬಳ್ಳಿ ಬಳ್ಳಿ ಕಲ್ಸ್ಕೊಂಡ್ ಹೋಗ್ಬಿಡ್ತೈತ್ರಿ ಅದು.
ಹ್ಞೂ ರೀ. ಇದು ಹಂಗಾಗದಿಲ್ಲನ್ರಿ?
ಇದು ಜಗ್ಗಿದ್ರು ನಾ ಬಳ್ಳಿ ಕುಲಾಗಲ್ರಿ ಅದು.
ಹ್ಞೂ ರೀ ಹ್ಞೂ ರೀ.
ಆ ಬತ್ತಿ ಸಮೇತ ಹಂಗ ಅದ್ರ ಗುಟಾಗ ಬರ್ತೈತಿ ಹೊರತು ಅದು ಕಟ್ಟಾಗಲ್ರಿ ಅದು.
ಹೌದ್ರಿ.
ಹಂಗ ಫೋಲ್ಡ್ ಆಗಿ ಮತ್ತೆ ಹಂಗ ನಮ್ಮ ಗುಟಾಗ ಬರ್ತೈತ್ರಿ ಜಗ್ಗಿದ್ರು.
ಹಾ ಹಾ
ಅದಕ್ಕೆ ಇದ್ದಾಗಿ ಯೂಸ್ ಮಾಡಕತ್ತವ್ರಿ. ನೀರನ್ನು ಕಡಿಮೆ ತಗೊಂತತ್ರಿ ಇದು.
ಹ್ಞೂ ರೀ.
ಇದು ಸ್ವಲ್ಪ ಸಣ್ಣ ಸೈಜಿನ ಬಳ್ಳಿ ರೀ ಇದು. ನೀರಿನ ಪ್ರಮಾಣ ಅವನಿಗೆ ಲೆಕ್ಕಕ್ಕೆ ಅಷ್ಟು ಹೊಲಕ್ಕೆ ಏರಿಯಾಕ ಮೇಂಟೈನ್ ಆಗಲಿ ಅಂತೇಳಿ ಸಣ್ಣ ಬಳ್ಳಿ ಹಾಕಿವ್ರಿ, ದಪ್ಪ ಸೈಜಿನ ಹಾಕಿಲ್ಲ.
ಹ್ಞೂ ರೀ. ಹಾ ಹಾ ಹಾ
ಒಂದು ದಿವಸ ಎರಡು ದಿವಸ ಹೆಚ್ಚು ಕಡಿಮೆ ಚಾಲು ಮಾಡ್ಕೊಬಿಟ್ರೆ ಅಲ್ಲಿ ನೆನ್ಕಂತತ್ರಿ.
ಹ್ಞೂ ರೀ ಹ್ಞೂ ರೀ.
ಸಣ್ಣ ಬಳ್ಳಿ ಹಾಕಿದ್ರು ನೀರು ಕಡಿಮೆ ಇದ್ದಾಗ ಅದನ್ನು ಸಣ್ಣ ಬಳ್ಳಿನ ಪಾಡ್ರಿ.
ಹಾ ಹಾ ಹ್ಞೂ ರೀ.
ಈ ದೊಡ್ಡ ಬಳ್ಳಿ ಹಾಕಿದ್ವಿಪ್ಪ, ಅದು ನೀರು ಹೆಚ್ಚಿಗೆ ಆಕತಿ, ಅಷ್ಟು ಏರಿಯಾ ಒಮ್ಮಕಲೆ ಮೇಂಟೈನ್ ಮಾಡೋಕ್ಕಾಗಲ್ಲ ರೀ ಅದು.
ಹ್ಮ್ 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 ಹ್ಞೂ ರೀ.
ದೊಡ್ಡ ಬಳ್ಳಿ ಆದಾಗ ಮತ್ತು ಅರ್ಧ ತುಂಡು ಕಾಲು ಭಾಗ ಹಿಂಗೆ ಬಿಡ್ಬೇಕಾಗತ್ರಿ ಅವಾಗ.
ಮತ್ತೆ ಇದು ಡ್ರಿಪ್ ಪಾಡಂತೀರಿ ಏನ ಇದು ಪಾಡಂತೀರಿ?
ಡ್ರಿಪ್ ಡ್ರಿಪ್ ಪಾಡ್ರಿ. ಇದು ಗಿಡ ಹೆಲ್ದಿ ಹಾಕಿ ಅಂತ ಬಂದಂಗ ಬಡ್ ಹಿಲ್ದ ಹೀಗೆ ಇಲ್ಲ ಹಾಕಿ ಅಂತ ಬಂದಂಗ ಅದು ಓಪನ್ ಆಗೈತ್ರಿ ಅದು.
ಹೌದನ್ರಿ?
ಗೊನಿ ರೀ ಅದು.
ಹಾ ಹಾ ಹಾ
ಹಿಂಗಾಗಿ ಆ ಟೈಪ್ ಒಂದು ಆಗ್ಯಾವ್ರಿ. ಇದು ಆಗತ್ತದ ನೋಡ್ರಿ.
ಹಾ ಹಾ ಹೌದು ತಗೋರಿ, ಹೌದು.
ಇದಾಗತೈತಿ ಇದಾಗತ್ತೆ. ಅದನ್ನ ಕಟ್ಬೇಕ್ರಿ. ಇಲ್ಲೊಂದು ಅರ್ಬಿ ಹಾಕಿ ಇದು ಓಪನ್ ಆಗತ್ತದ್ರಿ ಈಗ.
ಹಾ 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 ಹಾ
ಅರ್ಬಿ ಹಾಕಿ ಹಿಂಗೆ ಕಟ್ಟಿ ಅದ್ರ ಮ್ಯಾಗ ಕಟ್ಬೇಕ್ರಿ ಅದನ್ನ. ಏಟ್ರ ಬಂದು ಏಟ್ ರಸ ಹಿಡ್ಕಂದ್ರ ಅದು ಗೊನಿ ಕಾಳ ಕಾಯಿ ಆಕತ್ರಿ ಅದು.
ಹೌದ್ರಿ.
ಕಾಯಿ ದೊಡ್ಡ ಸೈಜ್ ಆಕತಿ. ಅದನ್ನ ಇದು ಮಾಡ್ಬೇಕ್ರಿ, ನಮಗೆ ಮಾಡೋಕ್ಕಾಗಿಲ್ಲ, ಮಾಡ್ಬೇಕ್ರಿ.
ಏನ್ ಮೊದಲು ಸ್ಟಾರ್ಟಿಂಗ್ ಈಗ ಇರೋದಕ್ಕೆ ಹಂಗ ಅನ್ರಿ ಏನ್ ಮತ್ತದ?
ಇದು ಈಗ ಇರೋದಕ್ಕಂದ್ರ ಈಗ ಸ್ವಲ್ಪ ಸರ್ಕಾರಿ ಗೊಬ್ಬರ ಜೀವಾಮೃತ ಕೂಡ ಹಾಕಿದ್ರಿ, ಪವರ್ ಹೆಚ್ಚಿಗೆ ಆದ್ರಿ ಅದಕ್ಕೆ.
ಹ್ಞೂ ರೀ. ಹಂಗ ಮಾಡ್ಬಾರ್ದಲ್ರಿ?
ಪವರ್ ಅಂದ್ರ ಹಂಗೆ ಮಾಡಬಾರ್ದಂದ್ರ ಈಗ ಅನಿವಾರ್ಯತೆ ಗಿಡ ಹೆಲ್ದಿ ಮಾಡ್ಕೋಬೇಕು ಮೊದ್ಲಿಗೆ.
ಹ್ಞೂ ರೀ ಹ್ಞೂ ರೀ.
ಇದೊಂದು ವರ್ಷ ನಿಂತ್ಕೊಂಡಿರ್ಲಿಲ್ಲ ಅಷ್ಟತ್ತ ನಮ್ಗೆ ಲಾಭ ಸಿಗ್ಲಿಲ್ಲ ಅಷ್ಟತ್ರಿ ಇದೊಂದು ಸರಿ.
ಹ್ಞೂ ರೀ. ಹಾ ಹಾ
ಆ ಗಿಡ ಬ ಹೆಲ್ದಿ ಮಾಡ್ಕೊಳೋ ಸಲುವಾಗಿ ಹಾಕಿದೇವಲ್ರಿ. ಸ್ವಲ್ಪ ಗಿಡ ಹೆಲ್ದಿ ಹಾಕಿ ಅಂತ ಬಂದ ಈಗ ಫಸ್ಟಿನ ಗೊನಿ ಈ ಟೈಪ್ ಆತ್ವ್ರಿ ಈಗ ಅವು.
ಹ್ಞೂ. ಹಾ ಹಾ ಹಾ
ಮುಂದಿನ ಸರಿ ಈ ಟೈಪ್ ಹಾಕಾಕ್ ಹೋಗ್ಬಾರ್ದ್ರಿ ಇನ್ನ.
ಹ್ಞೂ ರೀ.
ಆ, ಬರೀ ಜೀವಾಮೃತ ಎರೆಹುಳು ಇದು ಸಗಣಿ ಗೊಬ್ಬರ ಯಾವ ಸಿಕ್ಕರ ಕುರಿ ತರಬಸಿ ಅನ್ನೋದು ಅದನ್ನ ಮಾಡ್ಬೇಕ್ರಿ.
ಹ್ಞೂ ರೀ. ಹ್ಞೂ ರೀ.
ಇನ್ನು ಸರ್ಕಾರಿ ಗೊಬ್ಬರ ಇನ್ನು ಮುಂದಿನ ಸರಿ ಯೂಸ್ ಮಾಡಬಾರ್ದು ರೀ.
ಹಾಂ ಹಾಂ ಹಾಂ.
ಮುಂದಿನ ಸರಿ ಸರ್ಕಾರಿ ಗೊಬ್ಬರ ಯೂಸ್ ಮಾಡಿದೆ ಅಂದ್ರೆ ಗೊನೆ ಈಗ ಈ ಟೈಪ್ ಹಾಕಾರಿ ಅವು ಅಷ್ಟು.
ಹ್ಞೂ ಹ್ಞೂ ಹ್ಞೂ. ಹ್ಞೂ ರೀ. ಹಾಂ ಹಾಂ ಹಾಂ.
ಮತ್ತು ಅದನ್ನ ಗೊನೆ ಕಟ್ಟಕ್ಕಾಗಲ್ಲ ರೀ, ಮ್ಯಾಕ್ ಹೋದಂಗೆ ನಮ್ಗೆ.
ಹೌದು ಹೌದು ರೀ.
ಅದಕ್ಕೆ ಆ ಟೈಪ್ ಮಾಡ್ಬೇಕ್ರಿ ಇನ್ನು.
ಹಾಂ.
ಇದೊಂದು ವರ್ಷ ಅಷ್ಟೇ ರೀ ಈಗ.
ಹ್ಞೂ ರೀ.
ಮುಂದಿನ ಸರಿ ಇನ್ನು ಸರ್ಕಾರಿ ಗೊಬ್ಬರ ಕಡಿಮೆ ಮಾಡ್ಬೇಕು ರೀ ನಾವು.
ಹ್ಞೂ ರೀ.
ಮಾಡಲಿಲ್ಲ ಅಂದ್ರೆ ನಮ್ದು ಇದಾಗತ್ತೆ, ವೇಸ್ಟ್ ಆಗತ್ತೆ ಅದು, ನಮ್ಗೆ ಲಾಸ್ ಆಗತ್ತೆ ಅದು.
ಹಾಂ. ಇದನ್ನ ಹೆಂಗ್ರಿ ಬಿಚ್ಚಬೇಕನ್ರಿ ಹಿಂಗೆ?
ಅಂದ್ರೆ ಇದು ಏನಾಗತ್ತೆ ಅಂದ್ರೆ ರೀ, ನಾನು ಯೂಟ್ಯೂಬ್ನ್ಯಾಗ ನೋಡಿದ್ರಿ ಇದನ್ನ.
ಹ್ಞೂ ರೀ.
ಇದು ಇಲ್ಲಿ ಬೂಸ್ಟ್ ಬರ್ತೈತೆ ನೋಡ್ರಿ ಇದು.
ಹಾಂ ಹಾಂ ಹಾಂ.
ಇದು ಅದು ದೊಡ್ಡ ಓಪನ್ ಆಗೋದಿಲ್ಲ ರೀ ಅದು ಮಳೆಗಾಲದಾಗ.
ಹ್ಞೂ ರೀ.
ಅದನ್ನ ಹಿಂಗೆ ಕೋಲ್ ತಗೊಂಡು ಹಿಂಗೆ ತೆಗೆದ್ರೆ ಅದು ಓಪನ್ ಆಗತ್ತೆ ರೀ ಅದು.
ಹ್ಞೂ ಹ್ಞೂ ಹ್ಞೂ.
ಅದನ್ನ ಅದು ಈ ತನ್ನಿಂತಾನ ಬಿಚ್ಚ ಅಷ್ಟು ಇನ್ನೂ ಪವರ್ ಕಡಿಮೆ ಇರ್ತೈತಂತ್ರಿ ಈಗ ಸಣ್ಣ ಗಿಡದಾಗ.
ಹ್ಞೂ ರೀ.
ಅದಕ್ಕೆ ಅದನ್ನ ದೊಡ್ಡ ನಾವ ಕೊಲೆಯಲ್ಲೇ ಬಿಚ್ಚಬೇಕಂತ್ರಿ ಅವು ಬಿಚ್ಚಲಿಲ್ಲದ ಗೊನಿಗಳು.
ಹಾಂ ಹಾಂ ಹಾಂ.
ಅದಕ್ಕೆ ಹಿಂಗಾಗಿ ಅದು ಬಿಚ್ಚಲಿಲ್ಲ ಅಂದ್ರೆ ತನ್ನಿಂತಾನ ದೌಡು ಹೊರಗೆ ಬರಂಗಿಲ್ಲ, ಅದು ಒಳಗೆ ಬುಗಿಸ್ಟ್ ಬಂದು ಅದು ನುಸಿ ರೋಗ ಟೈಪ್ ಆಗಿ ಕಾಯಿ ಹಳ್ಳು ನಿಂದ್ರಲ್ಲ ಅಂತ್ರಿ ಅದು.
ಹಾಂ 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 ಹಾಂ.
ಅವನ್ನ ನಾವು ಬಿಚ್ಚಬೇಕಂತ್ರಿ ಅದನ್ನ ಕೋಲ್ ತಗೊಂಡು.
ಹೌದು ರೀ.
ನಾನು ಒಂದು ಮೂರು ನಾಲ್ಕು ಟೈಮ್ ಅಡ್ಡಾಡಿದೇನೆ ರೀ.
ಹ್ಞೂ ರೀ.
ಅಡ್ಡಾಡಿ ಬಿಚ್ಚೇನ್ರಿ ಅದನ್ನ.
ಹಾಂ ಹಾಂ.
ಬಿಚ್ಚಿದ್ದೀನಿ, ಇನ್ನೂ ಒಂದು ಸದವು ನಮ್ಗೆ ಬಿಚ್ಚಾಕಾಗಿಲ್ಲ, ಬಿಚ್ಚಬೇಕ್ರಿ ಅವನ್ನ ಅಡ್ಡಾಡ್ಕ್ಯಂತ.
ಹ್ಞೂ ರೀ.
ಆಮ್ಯಾಗ ನೀವು ಬಳ್ಳಿನ ಹಂಗೆ ಬಿಟ್ಟಿದ್ದೀವಿ ನಾವು ತೆಗಿಯೋದು.
ಹ್ಞೂ ರೀ.
ಅದು ಅಡ್ಕೆ ಗಿಡದ ಬೇರ್ನೆ ಸಿಕ್ಕಂದು ಅಡ್ಕೆ ಬೇರೆ ಕಟ್ ಮಾಡಿ ಬಳ್ಳಿ ಕುಲ್ಲ ಮಾಡೇನ್ರಿ ಇವನ್ನ.
ಹಾಂ ಹಾಂ.
ಮುಂಗಾರಿ ಬೆಳೆ ಆದ್ಲೆ ಒಂದಿಟ್ಟು ಹೊರಗರ ಕಟ್ಕೋಬೇಕ್ರಿ ಬೆಳೆ ನಮ್ಮನ್ನ, ಗಿಡ ಬಿಡಿಸಿ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ. ಹಾಂ ಹಾಂ.
ನಾವು ಅದನ್ನ ತಲೆ ತಗೋರ್ಲಿಲ್ಲ, ಅದು ಬೇರ್ನೆ ಸಿಕ್ಕಂದ್ವು ರೀ.
ಹಾಂ ಹಾಂ ಹಾಂ.
ಅವ್ನ ಮತ್ತೆ ಕಟ್ ಮಾಡ್ಕ್ಯಂತ ಹೊರಗೆ ತಿಕ್ಕಂತ ಒಂದೊಂದಿಟ್ಟು ಹುಲ್ಲು ಇಟ್ಟನ್ರಿ ಅದ್ರ ಬಡಿಗೆ ಈಗ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಮಾ ಬೇರ್ನೆ ಬಿಡಿಸಿ ಬಿಡಿಸಿ
ಅದ ಎಬ್ಬಿಸ್ಕೊಂತ ಇರ್ಬೇಕ್ರಿ ಒಟ್ಟ ನಡು ನಡುವ.
ಹಾಂ ಎಬ್ಬಿಸ್ಕೊಂತ ಇರ್ಬೇಕ್ರಿ. ಹಿಂಗಾಗಿ ಈಗ ನಾಳೆ ಕಾಲುವೆ ಹೊಡ್ಸ್ಬೇಕಾದ್ರೆ ಇವ್ನ ಬಳಿ ತೆಗಿಲೇಬೇಕು ನಮಗೆ.
ಹಾಂ ಹಾಂ.
ಅದು ಸುತ್ತೆರ ಇಡ್ಬೇಕಂತ ವಿಚಾರ ಮಾಡೇನ್ರಿ ಈಗ ಒತ್ತಟ್ಯಾಕ.
ಯಾಕಂದ್ರೆ ನಡುವ ಹೋಗಂಗಿಲ್ಲ ಅಂದ್ರೆ ಜೆ ಸಿ ಬಿ
ಅಂದ್ರೆ ಇಲ್ಲಿ ಮಣ್ಣು ತೆಗೆದು ಇಲ್ಲಿ ಹಾಕ್ಬೇಕ್ರಿ ಈಗ ನಾವು.
ಇಲ್ಲಿ ಈ ಸಾಲಿಗೆ ಹಾಕ್ತೀರಿ?
ಈ ಪಾಯ್ ಈ ಪಾಯಿಂಟಿಗೆ ಒಂದೊಂದಿಷ್ಟು ಒಗಿಬೇಕ್ರಿ ಇಲ್ಲೇ.
ಹಾಂ ಹಾಂ.
ಇಲ್ಲಿ ಒಂದು ಎರಡು ಬಕೆಟ್ ಹಾಕ್ಬೇಕ್ರಿ, ಉಳಿದದ್ದು ಅಲ್ಲಿ ಹಾಕ್ಬೇಕ್ರಿ.
ಹ್ಞೂ ರೀ.
ಅಂದ್ರೆ ಇಲ್ಲಿ ಹಾಕೋದ್ರಿಂದ ಇಲ್ಲಿ ಆ ಕಡೆ ಈ ಕಡೆ ನಾವು ಒಬ್ರು ತೋಟದಾಗ ನೋಡಿದೇನ್ರಿ, ಇಲ್ಲೇ ಇಲ್ಲಿ ಅಲ್ಲಿ ಮಣ್ಣು ಹಾಕಿದಾರ್ರಿ.
ಹಾಂ ಹಾಂ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಒಳಗೆ ಸ್ವಲ್ಪ ಮುಲ್ಡರಿ ಆತಲ್ರಿ ಮಣ್ಣು, ನೀರು ಉಲ್ಟ್ ಹೋಗ್ತಾ ಇರ್ತೈತಿ.
ಹಾಂ ಹಾಂ. ಹಾಂ ಹಾಂ.
ನೀರು ಬಿಟ್ರೆ ಅದು ಒಳಗೆ ನೀರು ಹಾಕ್ಯಂತ ಬರ್ಬೇಕು ಅಲ್ಲಿಂದ ಬಿಟ್ರು.
ಹಾಂ ಹಾಂ ಹಾಂ.
ಆ ಎಸ್ಟಿಮೇಟ್ ಮಾಡ್ಯಾರ. ಒಳಗೆ ಸೆಂಟರ್ ಪಾಯಿಂಟ್ ತುಂಬಿ ಬಿಟ್ರೆ ಆ ಸಾಲಿನ ನೀರು ಹಾಯೋದಿಲ್ರಿ ಅದು.
ಹ್ಞೂ ರೀ.
ಮತ್ತು ಪೈಪ್ ಇಟ್ಟಿಟ್ಟು ಹಾಸ್ಲೇಬೇಕು ನಾವು ಮತ್ತೆ, ಅದೊಂದು ನಮ್ಮ ಕೆಲಸ ಹತ್ತತ್ ಮತ್ತೆ.
ಹ್ಞೂ ಹ್ಞೂ. ಹ್ಞೂ ರೀ ಹ್ಞೂ ರೀ.
ಇದ್ರ ಮಧ್ಯೆ ಒಂದು ಎರಡು ಬಕೆಟ್ ಹಾಕಿರೋದು, ಒಂದ್ ಎರಡು ಬಕೆಟ್ ಹಾಕಿಬಿಟ್ರೆ ಹೆಚ್ಚುವರಿ ಮಣ್ಣು ಭಾಳ ಒಂದು ಮಳ ಹಿಡ್ಸೋದ್ರಿ ಅದನ್ನ ಭಾಳ ಕಲಿವೆ ಹೊಡ್ಸ್ಬಾರ್ದು ಇವನ್ನ.
ಹ್ಞೂ ರೀ. ಹ್ಞೂ ರೀ. ಹೌದು ತಗೋರಿ ಹೌದು.
ಅವು ಎರಡು ಬಕೆಟ್ ಇಲ್ಲಿ ಒಂದು ಎರಡು ಬಕೆಟ್ ಅಲ್ಲಿ ಎರಡು ಬಕೆಟ್ ಹಾಕಿ ನೀರು ಉರುಳಿ ಹೋಗಂಗೆ ಹೋಗ್ತಾ ಇರ್ತೈತಿ ಅದು.
ಹ್ಞೂ ರೀ.
ಇಲ್ಲಿ ಒಂದು ಕಪ್ಪು ಕಲೆ ಇರ್ತೈತಿ. ಅದು ನಾವು ಬೇಸಿಗೆ ನೀರು ಬಿಟ್ರು ಈ ಕಲೆಯಾದಾಗ ನೀರು ಬಿಡ್ಬೋದು, ಅದ್ರ ಸೆಂಟ್ರಿಗೆ ನೀರು ಬಿಡ್ಬೋದು ರೀ.
ಹಾಂ ಹಾಂ ಹಾಂ.
ಸೆಂಟ್ರ್ ಪಾಯಿಂಟ್ ಮಣ್ಣು ತುಂಬಿಟ್ಟೆ ಅಂದ್ರೆ ನೀರು ಅಲ್ಲೇ ಹಿಂಸರಿದೈತ್ರಿ, ಅಲ್ಲೇ ಅಡ್ಡ ಹೊಳ್ತೈತಿ, ಯಾಕೆ ತಳಕ್ ಬರಂಗಿಲ್ಲ ರೀ ಅದು.
ಹೌದು ತಗೋರಿ ಹೌದು. ಹ್ಞೂ
ಹಿಂಗಾಗಿ ಈ ಕಡೆ ಆ ಕಡೆ ಸ ಗಿಡದ ನಡ ಮಧ್ಯೆ ಒಂದಿಟ್ಟು ಹಾಕ್ಯಂತ ಒಟ್ಟು ನೀರು ಹಯ ಲೆಕ್ಕಕ್ಕೆ ಮಾಡ್ಬೇಕ್ರಿ ಅದನ್ನ. ಮಣ್ಣು ಹಾಕ್ಬೇಕು ಜೆ ಸಿ ಪಿಲೆ ಆ ಟೈಪ್ ಮಾಡ್ಕೊಂಡೆ ಅಂದ್ರೆ ನಮ್ಗೆ ನೀರು ಹಸದಾಗರಕತ್ರಿ.
ಹ್ಞೂ ಹ್ಞೂ. ಹ್ಞೂ. ಹಾಂ ಹಾಂ ಹಾಂ.
ಅಲ್ಲಿ ಬ್ಯಾಗ್ಲಿಂದ ಬಿಟ್ರೆ ಸುಮ್ಮನೆ ಇಲ್ಲಿ ಬಂದು ಸಾಲು ಮುಟ್ಟಿದ್ವನ್ನ ನೋಡೋದನ್ನ ಲೆಕ್ಕಕ್ಕೆ ಮಾಡ್ಕ್ಯಂತ ನೋಡಕ್ಕೆ ಬರ್ತೈತೆ ಅಷ್ಟೇ ರೀ.
ಹ್ಞೂ ಹ್ಞೂ ಹ್ಞೂ.
ಅದು ಶೀತ ಹೆಚ್ಚಿಗೆ ಆಗಿ ಹಾಳುದ್ರೈತಿ ನೋಡ್ರಿ ಅದು.
ಹೌದ್ರಿ.
ಅದು ತೇವಾಂಶ ಹೆಚ್ಚಿಗೆ ಆಗಿರಿ ಶಡ್ರ ಬರ್ಬರಿ ಬೆಳಿತೀರ.
ಹಾ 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 ಹಾ.
ಆ ಈಗ ಮುಂಗಾರಿ ಬೆಳತ್ತೆ ಹೊಲ ಈ ಟೈಪ್ ಇಟ್ಕೋಬೇಕ್ರಿ ನಾವು.
ಹ್ಞೂ ರೀ.
ನಾವು ಮುಂಗಾರಿ ಮುಂದೆ ಸೆಣಬು ಹಾಕಿಬಿಟ್ವಿ. ಮುಂಗಾರಿ ಇನ್ನೂ ಒಂದು ತಿಂಗಳು ಮುಂದೆ ಇರ್ತಾನ.
ಹಾ ಹಾ ಹಾ.
ಈ ನಮ್ತಿ ಸೆಣಬು ಬಂದ್ಬಿಡ್ತು ಬಿತ್ತ ಹೊತ್ತಿ ಸೀಸನ್ಗೆ.
ಹ್ಞೂ ರೀ. ಹ್ಞೂ ರೀ.
ಅವಾಗ ಇನ್ನೂ ಸೆಣಬು ಬೆಳಿತೈತಿ ಬಿಡು, ಇನ್ನೂ ಬೀಜ ಆಗ್ಲಿ ಬಿಡು ಅಂತ ನಾವು ಸೆಣಬು ಬಿಟ್ವಿ.
ಹ್ಞೂ.
ಅದು ಹಸಿ ಆರ್ದಂಗೆ ಆಗಿ ಹಳ್ಳು ಉದ್ರ ನೋಡ್ರಿ ಅವು ಅಡಿಕೆ ಗಿಡದನು.
ಹಾ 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 ಹಾ. ಹ್ಞೂ ರೀ.
ಅದಕ್ಕೆ ಇನ್ನು ಯಾವ ಸೆಣಬು ಹಾಕಕ್ ಹೋಗ್ಬೇಡ್ರಿ ನಾವಿನ್ನ.
ಹೌದ್ರಿ.
ಅಡಿಕೆ ಫಲ ಯಾವ ಚಲೋ ಸೆಣಬು ಹಾಕ್ಬಾರ್ದು. ಹಾಕಿದ್ರು ಹಂಗ ಒಂದೊಂದು ಮಳ ಒಂದೊಂದು ಮೊಣಕಾಲು ಸೊಂಟ ಮಟ ಆಗತ್ತೆ, ಅದನ್ನ ಮಲ್ಚಿಂಗ್ ಮಾಡಿ ಬಿಡಕ್ರಿ.
ಹೌದ್ರಿ.
ಮಳೆಗಾಲದಾಗ ಮಾತ್ರ ಒಗತಿ ಇಡ್ಬೇಕ್ರಿ. ಅಡಿಕೆ ಬಿಡೋ ಫಲಗಳು ಏನದಾವಲ್ಲ
ಹಾ ಹಾ ಹಾ.
ಹಂಗ ಒಟ್ಟು ಒಂದೊಂದು ಚೋಟಿ ಇರ್ಬೇಕ್ರಿ ಅದು ಅಡಿಕೆ ಬಿಡೋ ಫಲಗಳು ಹೊಲದಾಗ ನಾವು ಭೂಮ್ಯಾಗ ಶಟ್ರ್ ರೀ.
ಹ್ಞೂ ರೀ. ಹಾ ಹಾ ಹಾ.
ಮತ್ತು ಅಡಿಕೆ ಇಳಿಕೆಂದೋಗಿಂದ ನೀವು ಮತ್ತೆ ಮುಂಗಾರಿ ಬೆಳೆ ಮಟ್ಟ ಶಟ್ರ್ ಬೆಳೆಸ್ರಿ.
ಹ್ಞೂ ರೀ.
ಶಟ್ರ್ ಬೆಳೆಸಿ ಮತ್ತೆ ಮುಂಗಾರಿ ಮುಂದೆ ಬೇಕಾರೆ ಅದನ್ನ ಒಗತಿ ಇಟ್ಕೊಳ್ರಿ.
ಹಾ ಹಾ ಹಾ.
ಈಗ ನಮ್ಗೆ ಶಟ್ರ್ ಇಲ್ದಂಗಿದ್ರೆ ಎಣ್ಣೆ ಪಣ್ಣೆ ಹೊಡ್ಯಾಕ ಗಾಂವ್ ಆಗತ್ರಿ. ಈಗ ಈಗ ಅದು ಶಟ್ರ್ ಬೆಳ್ದೈತಿ, ಅದ್ರ ಎಣ್ಣೆ ಹೊಡ್ಯಾಕ ಆಗೋಲ್ರಿ ನಮಗೀಗ.
ಹ್ಞೂ ರೀ ಹ್ಞೂ ರೀ. ಎಣ್ಣೆ ಅಂದ್ರೆ ಈಗ ಗಿಡಗಳಿಗೆ ಹೊಡಿತೀರೇನು?
ಗಿಡಕ್ಕೆ ಗೊನಿಗೆ ಹೊಡಿಬೇಕ್ರಿ ಈಗ.
ಹೌದ್ರಿ.
ಗಿಡಕ್ಕೆ ಏನು ಹೊಡೆ ಅವಶ್ಯಕತೆ ಇಲ್ರಿ ಈಗ.
ಹಾ ಹಾ.
ಗೊನಿಗೆ ಎಣ್ಣೆ ಹೊಡಿಬೇಕು, ನುಸಿ ರೋಗ ಐತ್ರಿ ಈಗ ಅದು ಗಿಡಕ್ಕೆ.
ಹ್ಞೂ ಹ್ಞೂ ರೀ ಹ್ಞೂ ರೀ.
ಅದಕ್ಕೆ ಒಂದು ಬೋರಾನ ಯಾವ್ಯಾವ ಇದು ಸುಣ್ಣದ ಪುಡಿ ಅವೇನೋ ಅದಾವಂತ್ರಿ, ಅವು ತೊಗೊಂಬಂದು ಹೊಡಿಬೇಕು.
ಹ್ಞೂ ರೀ.
ಅವ್ನು ಹೊಡ್ಯಾಕ ನಮಗೆ ಶಟ್ರ್ ಇರೋದಕ್ಕೆ ನನಗೆ ಹೊಡ್ಯಾಕ ಆಗಿಲ್ಲ. ಅದನ್ನ ಶಟ್ರ್ ಒಗತಿ ಮಾಡ್ಕ್ಯಂದ ಹೊಡಿಸ್ಬೇಕ್ರಿ. ಒಂದ್ಸಲ ಹೊಡಿಬೇಕು, ನಾವ ಹೊಡಿಬೇಕು.
ಹ್ಞೂ ರೀ.
ಹಿಂಗಾಗಿ ಹೊಡ್ಯಾಕ ಆಗಿಲ್ಲ, ಅವ್ನು ಹೊಡಿಬೇಕ್ರಿ ಈಗ ಅದನ್ನ.